ಹೆಚ್ಚು ನಾಲ್ಕೂವರೆ. ಹಾ, ನಾಲ್ಕೂವರೆ.
ನಾಲ್ಕೂವರೆಗೆ ಆಗುತ್ತೆ. ಸೊ ಮಾಡಲ್ ಯಾವ ಸರ್ ಇದು?
ಎರಡು ಸಾವಿರದ ಹದಿನಾರು ಇದೆ ಸರ್ ಇದು.
ಅದು ಮಾಡಲ್ ಯಾವ ಸರ್ ಇದು?
ಟೂ ತೌಸಂಡ್ ಫೋರ್ಟೀನ್ ಇದೆ ಅದು.
ಫೋರ್ಟೀನ್ ಮಾಡಲ್.
ಫೋರ್ಟೀನ್ ಮಾಡಲ್.
ಹಾ.
ಅದೊಂದು ಟೂ ಫಿಫ್ಟಿಯಿಂದ ತ್ರೀ ಲ್ಯಾಕ್ ವರೆಗೂ ಆಗುತ್ತೆ.
ಆಗುತ್ತೆ.
ಅರವತ್ತು ಸಾವಿರ ಆಜು ಬಾಜು ಆಗುತ್ತೆ ಸರ್, ಇಪ್ಪತ್ತೆರಡು ಮಾಡಲು.
ಸರ್, ಸಿಟಿ ಹಂಡ್ರೆಡ್, ಪ್ಲಾಟಿನ ಇವೆಲ್ಲ ಮೈಲೇಜ್ ಗಾಡಿಗಳು ಸರ್.
ಹೌದೌದು, ಮೈಲೇಜ್ ಗಾಡಿ ಸರ್.
Demanded vehicles.
Bajaj ಪ್ಲಾಟಿನಾ ಇದೆ ಸರ್.
ಹಾ.
ಇದೊಂದು ಐವತ್ತು ಸಾವಿರ ಆಜು ಬಾಜು ಆಗುತ್ತೆ ನೋಡಿ ಸರ್. ಎಲ್ಲ ಇಪ್ಪತ್ಮೂರು ಇದೆ ಸರ್.
ಓಕೆ.
ಇದು ಗಾಡಿ ಸೇಮ್.
ಸೇಮ್.
ಇಪ್ಪತ್ಮೂರು, ಹೌದು ಸರ್.
ಮತ್ತೆ ಸ್ಪ್ಲೆಂಡರ್ ಇದೆ.
ಇದು ಸ್ಪ್ಲೆಂಡರ್ ಇಪ್ಪತ್ತೆರಡು ಇದೆ ನೋಡಿ ಸರ್.
ಎರಡು ಸ್ಪ್ಲೆಂಡರ್ ಇದೆ ಸರ್.
ಒಂದು ಅರವತ್ತ ಅರವತ್ತೈದು ಸಾವಿರ ಆಜು ಬಾಜು ಆಗುತ್ತೆ ಸರ್ ಇವೆರಡು.
ಎರಡು.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಗಾಡಿ ಗಾಡಿಗಳು ಸರ್ ಇದು.
ಹಾ, ಹೊಸ ಲೇಟೆಸ್ಟ್ ಮಾಡಲ್.
ಲೇಟೆಸ್ಟ್ ಮಾಡಲ್ಗಳು ಇದಾವೆ. ಇನ್ಸೂರೆನ್ಸ್ ರನ್ ಮಾಡಿಕೊಂಡು ಇದು ಏನಂದ್ರೆ ಒಂದು ಟೂ ಲ್ಯಾಕ್ಸ್ ವರೆಗೂ ಸಿಗುತ್ತೆ ಸರ್.
ಹಾ. ಒಂದೊಂದು.
ಎಲ್ಲಾ ಗ್ರಾಹಕರಿಗೂ ನಮಸ್ಕಾರ,
ಎಲ್ಲಾ ಗ್ರಾಹಕರಿಗೂ Shriram auto Mall India limited Hubli ಕಡೆಯಿಂದ ಸ್ವಾಗತ ಸುಸ್ವಾಗತ.
ಸುಸ್ವಾಗತ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಮೇಶ್. ಸೊ ಇವತ್ತು ನಾನಿರೋದು ಹುಬ್ಬಳ್ಳಿ ಶ್ರೀರಾಮ್ ಆಟೋ ಮಾಲ್ ಅಲ್ಲಿ ಇದ್ದೀನಿ. ಸೊ ಇಲ್ಲಿ ಸುಮಾರು ಗೂಡ್ಸ್ ವೆಹಿಕಲ್ಸು, ಟೂ ವೀಲರ್ಸು, ಕಾರ್ಗಳೆಲ್ಲ ಇದಾವೆ. ಹೆವಿ ಗೂಡ್ಸ್ ವೆಹಿಕಲ್ಸ್ ಕೂಡ ಇದಾವೆ. ಯಾವ ಯಾವ ವೆಹಿಕಲ್ಸ್, ಎಷ್ಟು ವೆಹಿಕಲ್ಸ್ ಯಾವ ಮಟ್ಟಿಗೆ ಸಿಗ್ತಾ ಇದೆ ಅಂತ ನಮ್ಮ ಆಟೋ ಮಾಲ್ ಎಂಪ್ಲಾಯೀಸ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್.
ಸರ್ ನಮಸ್ತೆ, ನನ್ನ ಹೆಸರು ಮಾಲ್ತೇಶ್ ಅಂತ. ಈ ಗಾಡಿ ಎರಡ್ ಸಾವಿರದ ಇಪ್ಪತ್ತು ಹುಂಡೈ ಅವರ ಶನಿವಾರ ದಿನ ಹರಾಜು ಇರುತ್ತೆ.
ಓಕೆ.
ಆ ಹರಾಜಲ್ಲಿ ನೀವು ಭಾಗವಹಿಸಿದ್ರೆ ನಿಮಗೆ ಒಂದು ಐವತ್ತು ಸಾವಿರ ಹೆಚ್ಚು ಕಡಿಮೆ.
ಓಕೆ ಸರ್, ಮಾಡಲ್ ಯಾವ ಸರ್ ಅದು?
ನಮ್ಮ ಮಾಡಲ್ ಎರಡ್ ಸಾವಿರದ ಇಪ್ಪತ್ತು ಸರ್ ಇದು.
ಇಪ್ಪತ್ತು ಮಾಡಲು.
ಎರಡ್ ಸಾವಿರದ ಇಪ್ಪತ್ತು.
ಓಕೆ ಸರ್, ಪ್ರೈಸ್ ಏನು ಹೇಳಿದ್ರಿ?
ಆ, ನಾಲ್ಕೂವರೆ ಹೇಳ್ತಾ ಇದೀವಿ ಸರ್ ಇವಾಗ.
ಓಕೆ, ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಮಾಡ್ತೀವಿ ಸರ್, ಒಂದು ಇಪ್ಪ ಐವತ್ತು ಸಾವಿರ ಮಟ್ಟ ಹೆಚ್ಚು ಕಡಿಮೆ.
Sir, next vehicle sir. Alto eight hundred ಅಲ್ವಾ ಸರ್ ಇದು?
ಇದು ಹ್ಮ್ ಏಟ್ ಹಂಡ್ರೆಡ್ ಸರ್ ಇದು, ಎರಡ್ ಸಾವಿರದ ಹದಿನೇಳು ಮಾರುತಿ ಆಲ್ಟೋ ಏಟ್ ಹಂಡ್ರೆಡ್.
ಹಾಂ. ಹಾಂ.
ಇದು ಕೂಡ ನಿಮ್ಗೆ ಪ್ರೈಸು ಮೂರು ಮೂರುವರೆ ಮಟ್ಟ ಸಿಗುತ್ತೆ ಸರ್ ಇದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಸರ್?
ರನ್ನಿಂಗ್ ಇದೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದೆ.
ಹಾಂ.
ಆ, ಗದಗ ಆರ್ ಟಿ ಇದೆ ಸರ್ ಇದು.
ಸರ್, ಈ ಗಾಡಿಗಳಿಗೆಲ್ಲ ಲೋನ್ ಸಿಗುತ್ತಾ?
ಹಾ ಸಿಗುತ್ತೆ ಸರ್, ಸಿಗುತ್ತೆ. ನಮ್ದು ಆ, ತಾಲೂಕಿಗೆ ಒಂದೊಂದು ಶ್ರೀರಾಮ್ ಫೈನಾನ್ಸ್ ಅಂತಿದೆ.
ಓಕೆ.
ಅವ್ರ ಕಸ್ಟಮರ್ ಎಲ್ಲಿ ಯಾವ ಊರು ಅಂತ ಇರುತ್ತಲ್ಲ, ಆ ತಾಲೂಕಿಗೆ ಸಂಬಂಧಪಟ್ಟ ಬ್ರಾಂಚಸ್ ಇದೆ. ಅಲ್ಲಿ ಹೋಗಿ ಕೂಡ ಲೋನ್ಗೆ ಅಪ್ರೋಚ್ ಮಾಡಿ ಲೋನ್ ಕೂಡ ಕೊಡ್ತಾರೆ ಸರ್. ಹ್ಮ್ seventy five percent loan ಸಿಗುತ್ತೆ ಸರ್ ಇದು.
ಲೋನ್ ಸಿಗುತ್ತೆ. Okay ಸರ್, ಇನ್ನೊಂದು ಸ್ವಿಫ್ಟ್ ಇದೆ ಸರ್.
ಈ ಕಡೆ ಸ್ವಿಫ್ಟ್ ಸರ್ ಇದು ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಒಂಬತ್ತು.
ಹಾಂ, ಸ್ವಿಫ್ಟ್ ಡಿಸೈರ್ ಅಲ್ವಾ ಸರ್ ಇದು?
ಹ್ಮ್ ಡಿಸೈರ್ ಸರ್, ಎರಡ್ ಸಾವಿರದ ಒಂಬತ್ತು ಸರ್ ಇದು.
ಡಿಸೈರ್ ಅಲ್ವಾ ಸರ್? ಹಾಂ.
ಇದಕ್ಕೇನು ನಿಮ್ಗೆ ಹೊರಗಡೆ ಅಂದ್ರೆ ಎರಡು ಎರಡೂವರೆ ಮಟ ಸಿಗುತ್ತೆ ಸರ್ ಇದು ನಮ್ಮ ಹತ್ರ.
ಒಂಬತ್ತು ಮಾಡಲ ಇದು?
ಒಂಬತ್ತು ಮಾಡೋದು ಎರಡೂವರೆ ಮಟ ಸಿಗುತ್ತೆ ಸರ್ ರೇಟ್, ಎರಡೂವರೆ ಮಟ ಸಿಗುತ್ತೆ.
ಓಕೆ. ಎರಡೂವರೆ. ಸೊ ನೆಗೋಷಿಯಬಲ್ ಆಗುತ್ತೆ ಅದರಲ್ಲೂ.
ಆಗುತ್ತೆ, ನೆಗೋಷಿಯಬಲ್ ಕೂಡ ಆಗುತ್ತೆ ನಮ್ದು.
ಓಕೆ.
ಆಕ್ಷನ್ಗೆ ಬರ್ಬೇಕಂತೇನಿಲ್ಲ, ನಾವು ಮಧ್ಯದಲ್ಲಿ ಕೂಡ ನೆಗೋಷಿಯೇಟ್ ಮಾಡ್ತೀವಿ.
ಹಾಂ, ಈಗ ಬೇರೆ ಟೈಮ್ ಬಂದು ನೀವು ಗಾಡಿನ ವಿಸಿಟ್ ಕೊಟ್ಟು ಟೆಸ್ಟ್ ಡ್ರೈವ್ ಎಲ್ಲ ಮಾಡ್ಬೋದು.
ಸರ್ ಡೆವಲಪ್ ಮಾಡ್ಬೋದು ಸರ್, ಮಾಡ್ಬೋದು, ಕೊಡ್ತೀವಿ ಸರ್.
ಓಕೆ ಓಕೆ ಚೆನ್ನಾಗಿದೆ sir. Sir, next vehicle sir, ಒಂದು ಬೊಲೆರೋ ಡಿಮ್ಯಾಂಡ್ ವೆಹಿಕಲ್ ಇದು.
ಇದು ಬುಲ ಹಾಂ ಸರ್, ಇದೆಲ್ಲ ಬೋರ್ಡ್ ಗಾಡಿ,
ಹಾಂ, ಯೆಲ್ಲೋ ಬೋರ್ಡ್ ಇದು, ಹೌದು ಸರ್.
ಎಲ್ಲ ಬೋರ್ಡ್ ಗಾಡಿ ಇದು ಕೂಡ.
ಹಾಂ.
ಇದು ನಿಮಗೆ ಹೆಚ್ಚು ನಾಲ್ಕೂವರೆ. ಹಾಂ ನಾಲ್ಕೂವರೆ.
ನಾಲ್ಕೂವರೆಗೆ ಆಗುತ್ತೆ. ಸೊ ಮಾಡಲ್ ಯಾವ ಸರ್ ಇದು?
ಎರಡು ಸಾವಿರದ ಹದಿನಾರು ಇದೆ ಸರ್.
ಹದಿನಾರು ಮಾಡಲು.
ಹ್ಞೂ, ಎರಡು ಸಾವಿರದ ಹದಿನಾರು ಇದೆ ಸರ್.
ಸೊ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್?
ಎಲ್ಲ ರನ್ನಿಂಗ್ ಇದೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಏನು ಸಮಸ್ಯೆ ಇಲ್ಲ.
ರನ್ನಿಂಗ್ ಇದೆ. ಸೊ ಆನ್ ರೋಡ್ ರೋಡ್ ಕಂಡೀಷನ್ ಇದೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಹೌದು ಹೌದು ಸರ್,
ನಾಲ್ಕೂವರೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಅದರಲ್ಲೇ ನೆಗೋಷಿಯಬಲ್ ಮಾಡ್ತೀವಿ. ನಾಲ್ಕು ಹತ್ತು, ನಾಲ್ಕು ಹದಿನೈದು ಹಿಂಗೆ ನೆಗೋಷಿಯಬಲ್ ಆಗುತ್ತೆ ಸರ್.
Okay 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 super sir. ಓಕೆ, ಸೊ ಬೊಲೆರೋ ತುಂಬ ಡಿಮ್ಯಾಂಡ್ ವೆಹಿಕಲ್. ನಮ್ಮ ಬೆಂಗಳೂರಲ್ಲಿ ನಾನು ಸುಮಾರು ಜನ ಕೇಳ್ತಾ ಇರ್ತಾರೆ.
ಹಾಂ, ಡಿಮ್ಯಾಂಡ್ ವೆಹಿಕಲ್ ಸರ್ ಇದು. ಹೌದೌದು ಸರ್.
ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಕೆಳಗಡೆ, ಕಾಲ್ ಮಾಡಿ ಡೀಟೇಲ್ಸ್ ತೊಗೊಬೋದಲ್ವ ಸರ್?
ಓಕೆ,
ಸರ್, ಟಾಟಾ ಏಸ್ ಒಂದಿದೆ ಸರ್, ಅದ್ರ ಬಗ್ಗೆ.
ಇದು ಮ್ಯಾಜಿಕ್ ಅಂತ ಸರ್ ಇದು ಗಾಡಿ.
ಹಾಂ, ಪ್ಯಾಸೆಂಜರ್ ವೆಹಿಕಲ್ ಅಲ್ಲ ಸರ್ ಇದನ್ನು?
ಪ್ಯಾಸೆಂಜರ್ ವೆಹಿಕಲ್ ಅಲ್ಲಿ ಇದು ಮ್ಯಾಜಿಕ್ ಮ್ಯಾಜಿಕ್ ವೆಹಿಕಲ್ ಸರ್ ಇದು. ಎರಡ್ ಸಾವಿರದ ಹದಿನಾಲ್ಕು ಸರ್ ಇದು ಮಾಡಲ್, ಹದಿನಾಲ್ಕು ಮಾಡಲ್ ಸರ್ ಇದು.
ಓಕೆ, ಹದಿನಾಲ್ಕು ಮಾಡಲು. ಓಕೆ,
ಇದು ನಿಮಗೆ ಒಂದು ಹೆಚ್ಚು ಕಡಿಮೆ ಒಂದು ಒಂದೂವರೆ ಲಕ್ಷ ಮಟ್ಟ.
ಹದಿನಾರು ಮಾಡಲು.
ಹ್ಮ್, ಎರಡ್ ಸಾವಿರದ ಹದಿನಾರು ಇದೆ ಸರ್.
ಸೊ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್?
ಎಲ್ಲ ರನ್ನಿಂಗ್ ಇದೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಏನು ಸಮಸ್ಯೆ ಇಲ್ಲ.
ರನ್ನಿಂಗ್ ಇದೆ. ಸೊ ಆನ್ ರೋಡ್ ರೋಡ್ ಕಂಡೀಷನ್ ಇದೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಹೌದು ಹೌದು ಸರ್,
ನಾಲ್ಕೂವರೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಅದರಲ್ಲೇ ನೆಗೋಷಿಯಬಲ್ ಮಾಡ್ತೀವಿ. ನಾಲ್ಕು ಹತ್ತು, ನಾಲ್ಕು ಹದಿನೈದು ಹಿಂಗೆ ನೆಗೋಷಿಯಬಲ್ ಆಗುತ್ತೆ ಸರ್.
Okay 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 super sir. ಓಕೆ, ಸೊ ಬೊಲೆರೋ ತುಂಬ ಡಿಮ್ಯಾಂಡ್ ವೆಹಿಕಲ್. ನಮ್ಮ ಬೆಂಗಳೂರಲ್ಲಿ ನಾನು ಸುಮಾರು ಜನ ಕೇಳ್ತಾ ಇರ್ತಾರೆ.
ಹಾಂ, ಡಿಮ್ಯಾಂಡ್ ವೆಹಿಕಲ್ ಸರ್ ಇದು. ಹೌದೌದು ಸರ್.
ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಕೆಳಗಡೆ, ಕಾಲ್ ಮಾಡಿ ಡೀಟೇಲ್ಸ್ ತೊಗೊಬೋದಲ್ವ ಸರ್?
ಓಕೆ,
ಸರ್, ಟಾಟಾ ಏಸ್ ಒಂದಿದೆ ಸರ್, ಅದ್ರ ಬಗ್ಗೆ.
ಇದು ಮ್ಯಾಜಿಕ್ ಅಂತ ಸರ್ ಇದು ಗಾಡಿ.
ಹಾಂ, ಪ್ಯಾಸೆಂಜರ್ ವೆಹಿಕಲ್ ಅಲ್ಲ ಸರ್ ಇದನ್ನು?
ಪ್ಯಾಸೆಂಜರ್ ವೆಹಿಕಲ್ ಅಲ್ಲಿ ಇದು ಮ್ಯಾಜಿಕ್ ಮ್ಯಾಜಿಕ್ ವೆಹಿಕಲ್ ಸರ್ ಇದು. ಎರಡ್ ಸಾವಿರದ ಹದಿನಾಲ್ಕು ಸರ್ ಇದು ಮಾಡಲ್, ಹದಿನಾಲ್ಕು ಮಾಡಲ್ ಸರ್ ಇದು.
ಓಕೆ, ಹದಿನಾಲ್ಕು ಮಾಡಲು. ಓಕೆ,
ಇದು ನಿಮಗೆ ಒಂದು ಹೆಚ್ಚು ಕಡಿಮೆ ಒಂದು ಒಂದೂವರೆ ಲಕ್ಷ ಮಟ್ಟ ಸಿಗುತ್ತೆ ಸರ್. ಅದ್ರ ನೆಗೋಷಿಯಬಲ್ ಇರುತ್ತೆ ಅದರಲ್ಲಿ.
ಒಂದೂವರೆ ನೆಗೋಷಿಯಬಲ್ ಇರುತ್ತೆ
ಒಂದೂವರೆ ಲಕ್ಷ ಮಟ್ಟ ಸಿಗುತ್ತೆ
ಸರ್. ನಮ್ಮ ಬೆಂಗಳೂರು ಕಡೆ ತ್ರೀ ವೀಲರ್ ಆಟೋಗಳು ಕೂಡ ತುಂಬ ಡಿಮ್ಯಾಂಡ್ ಇದೆ ಸರ್. ಮೂರು ಗಾಡಿ ಇದೆ, ಎರಡು ಪ್ಯಾಸೆಂಜರ್ ಇದೆ, ಒಂದು ಗೂಡ್ಸ್ ವೆಹಿಕಲ್ ಇದೆ ಸರ್. ಇದು ಯಾವ ಥರ ಸಿಗುತ್ತೆ ಸರ್? ಎಷ್ಟು ಒಂದು ಅಪ್ರಾಕ್ಸಿಮೇಟ್ ಎಷ್ಟಕ್ಕೆ ಸಿಗ್ಬೋದು ಸರ್ ಇವೆರಡೂ?
ಸರ್. ಎರಡು ಹ್ಞೂ
ಸೊ ನಮ್ಮ ಬೆಂಗಳೂರು ಕಡೆ ಸ್ವಲ್ಪ ಡಿಮ್ಯಾಂಡ್ ಸರ್ ಈ ವೆಹಿಕಲ್. ಸರ್, ಗೂಡ್ಸ್ ವೆಹಿಕಲ್ ಇದು?
ಇದು ಇದು ಗೂಡ್ಸ್ ಗಾಡಿ ಸರ್, ಇದಕ್ಕೆ ಡಿಮ್ಯಾಂಡ್ ಇದೆ ಸರ್. ಇದು ಫುಲ್ ಡಿಮ್ಯಾಂಡ್ ನಮ್ಮ ಉತ್ತರ ಕರ್ನಾಟಕ ಕಡೆ ಅಂದ್ರೆ ಫುಲ್ ಡಿಮ್ಯಾಂಡ್ ಸರ್ ಇದು.
ಹೌದು ಸರ್, ಹೌದು ಹೌದು, ಎಲ್ಲ ಕಡೆನೂ ಡಿಮ್ಯಾಂಡೇ ಸರ್ ಅದು.
ಇದು ಹೆಚ್ಚು ಕಡಿಮೆ ಅಂದ್ರೆ ಮೂರು ಲಕ್ಷದವರೆಗೂ ಸಿಗುತ್ತೆ ಸರ್.
ಸಿ ಎನ್ ಜಿನ ಸರ್ ಇದು?
ಸಿ ಎನ್ ಜಿ ಇಲ್ಲ ಸರ್, ಇದು ಡೀಸೆಲ್ ಡೀಸೆಲ್ ಗಾಡಿ ಸರ್.
ಡೀಸೆಲ್.
ಆ
ಓಕೆ ಸರ್, ಇದು ಮಾಡಲು ಸರ್?
ಎರಡ್ ಸಾವಿರದ ಇಪ್ಪತ್ತ್ಮೂರು ಸರ್ ಇದು.
ಇಪ್ಪತ್ತ್ಮೂರು.
ಹ್ಞೂ, ಎರಡ್ ಸಾವಿರದ ಇಪ್ಪತ್ತ್ಮೂರು ಸರ್.
ಓಕೆ ಸರ್, ಹಾಂ,
ಆಮೇಲೆ ಇನ್ನೊಂದು ಸರ್, ಟ್ವೆಂಟಿ ಸಿಕ್ಸ್ ನಮ್ದು ಆನಿವರ್ಸರಿ ಇದೆ ಸರ್.
ಓಕೆ. ಇದೇ ಜ ಇದೇ ಫೆಬ್ರವರಿ.
ಟೋಟಲ್ ಆಲ್ ಇಂಡಿಯಾ ನಮ್ದು ಆನಿವರ್ಸರಿ ಆಚರಣೆ ಮಾಡ್ತಾ ಇದೆ. ಅವತ್ತಿನ ದಿವಸ ನಾವು ನಮ್ಮಲ್ಲಿ ಕ ಯಾರು ಬಡ ವಿದ್ಯಾರ್ಥಿಗಳಂದ್ರ ಈಗ ಡ್ರೈವರ್ಸ್ ಮಕ್ಕಳು ಬಡ ವಿದ್ಯಾರ್ಥಿಗಳು ಅಂತಂದು ಇದಾರೆ ಸರ್. ಅವ್ರಿಗೆ ನಾವು ಶಿಷ್ಯ ಇದು ವಿದ್ಯಾರ್ಥಿ ವೇತನವನ್ನ ಕೊಡ್ತಾ ಇದೀವಿ.
ಹೌದು, ಹಾಂ, ಸ್ಕಾಲರ್ಶಿಪ್.
ಎಂಟನೇ ಕ್ಲಾಸ್ ಸ್ಕಾಲರ್ಶಿಪ್ ಟೈಪ್ ಕೊಡ್ತಾ ಇದೀವಿ.
ಓಕೆ
ಹೆಚ್ಚಿನ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ನ ಕೊಡ್ತಾ ಇದೀವಿ. ಅವತ್ತಿನ ದಿವಸ ಇಪ್ಪತ್ತಾರನೇ ತಾರೀಕಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಸರ್ ಎಲ್ಲ ಮಕ್ಕಳಿಗೂ.
ಓಕೆ ಸರ್, ಅವತ್ತೇನಾದರೂ ಇನ್ನೂ ಹೆಚ್ಚಿಗೆ ವಾಹನಗಳನ್ನ ಸೇರ್ಸೋದು ಏನಾದರೂ ಇದೆಯಾ?
ಹೌದು ಸರ್, ನೂರಕ್ಕೂ ಅಧಿಕ ವಾಹನಗಳನ್ನು ನಾವು ಅವತ್ತಿನ ದಿವಸ ನಾವು ಟ್ಯಾಗ್ ಮಾಡ್ತೀವಿ ಸರ್. ಎಲ್ಲಾ ತರದ ಗಾಡಿಗಳು ಕೊಡ್ತೀವಿ ಸರ್, ಗಿಫ್ಟ್ ಎಲ್ಲ ಕೊಡ್ತೀವಿ ಸರ್, ಅದೆಲ್ಲ ಇದೆ sir.
ಟ್ಯಾಗ್ ಮಾಡ್ತೀರಾ? ಬರೋರ್ಗೆ ಏನಾದರೂ ಆಫರ್ಸು ಏನಾದರೂ ಕೊಡೋ ಥರ ಇದೆಯಾ ಸರ್? Okay okay sir, ತುಂಬ thank you sir.
Okay, thank you sir, thank you.
Sir ನಮಸ್ಕಾರ ಸರ್, ಗೂಡ್ಸ್ ಗಾಡಿಗಳ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ನಮಸ್ಕಾರ ಸರ್. ಹಾ ಹಾಯ್ ಸರ್, ನನ್ನ ಹೆಸರು ಹರ್ಷವರ್ಧನ ಅಂತ ಹೇಳಿ, ಹುಬ್ಳಿ ಆಟೋಮಲ್ಲಿಂದ ನಾನು ಮಾತಾಡ್ತಿರೋದು.
ಓಕೆ, ಹಾಂ
ಇದು ಟೂ ತೌಸಂಡ್ ಫೋರ್ಟೀನ್ ಇದೆ, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದೆ ಇದು.
ಹಾಂ, ಅಶೋಕ ಲೈಲ್ಯಾಂಡ್. ಓಕೆ,
ಆ, ಇದು ಕೂಡ ಸಾದಾ ಸ್ಟೇರಿಂಗ್ ಇದೆ, ವೆಹಿಕಲ್ ಇದೆ ಸರ್. ಇದು ಚೆನ್ನಾಗಿ ರನ್ನಿಂಗ್ ಕಂಡೀಷನ್ ರನ್ನಿಂಗ್ ಕಂಡೀಷನ್ ಇದೆ.
ಹಾಂ ಸರ್, ಯಾವ ಸರ್ ಮಾಡಲ್? ಯಾವ Fourteen model.
ಟೂ ತೌಸಂಡ್ ಫೋರ್ಟೀನ್ ಮಾಡೆಲ್ ಇದೆ. Yes yes two thousand fourteen model ಇದೆ.
Okay,
running condition good vehicle ಇದೆ.
ಹಾಂ,
ಒಂದು Three ninety to four lakh to four fifty ತನಕ ಇದೆ ಸರ್ ಇದು.
ನೆಗೋಷಿಯಬಲ್?
ನೆಗೋಷಿಯಬಲ್ ಆಗುತ್ತೆ.
ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಸರ್?
ಆಗತ್ತೆ. ಹಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಓ ಎಸ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ.
ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
Okay okay sir, next ಸರ್.
ಚೆನ್ನಾಗಿದೆ. ಇದು ಟೂ ತೌಸಂಡ್ ಟ್ವೆಂಟಿ ಮಾಡಲು.
ಓಕೆ
ಇದು ಸಾರಿ, ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು.
ಹಾ.
ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು.
ಹಾ.
ಇದು ಕೂಡ ಇಲ್ಲಿ local passing, K twenty five D ಇದು. ಅಂದ್ರೆ ನಮ್ದು ಲೋಕಲ್ ಪಾಸಿಂಗ್ ಬರುತ್ತೆ ಇದು.
ಹಾ.
ಇದಕ್ಕೆ ನಮ್ಮಲ್ಲಿ ಬಹಳ ಡಿಮಾಂಡ್ ಇದೆ ವೆಹಿಕಲ್.
ಓಕೆ
ಹುಬ್ಳಿ ಧಾರವಾಡದಲ್ಲಿ ಇದಕ್ಕೆ ಸ್ವಲ್ಪ ಜನ ಲೈಕ್ ಮಾಡ್ತಾರೆ.
ಹಾ.
ಆ, ಇದು ಕೂಡ ಒಂದು ಫೋರ್ ಟು ಫೋರ್ ಫಿಫ್ಟಿ ವರೆಗೂ ಇದೆ. ಇದು ಕೂಡ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ.
ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ದೋಸ್ತು, ಲೈಲ್ಯಾಂಡ್ ದೋಸ್ತ್ ಅನ್ನೋದು ನಮ್ಮ ಬಡವರಿಗೆ ದೋಸ್ತ್ ಇದು.
ಹೌದು.
ಸೊ ಆ ತರ ಮೂರ್ ಗಾಡಿ ಇದೆ ನೋಡಿ, ಒಂದೇ ಕಲರ್.
ಹೌದು ಹೌದು ಹೌದು.
ಮಾಡಲ್ ಹೆಚ್ಚು ಕಮ್ಮಿ ಇದೆ. ಸರ್, ಇನ್ನೊಂದು ಇದ್ರ ಬಗ್ಗೆ ಹೇಳಿ ಸರ್.
ಇದು two thousand twenty model sir ಇದು.
ಹಾ.
ಇದು ಟೂ ತೌಸಂಡ್ ಟ್ವೆಂಟಿ ಮಾಡಲ್ ಇದು, ಪವರ್ ಸ್ಟೇರಿಂಗ್ ವೆಹಿಕಲ್.
ಓಕೆ
ಎಲ್ಲ ಆಲ್ ಪೇಪರ್ಸ್ ರನ್ನಿಂಗ್ ಇದೆ ಇದು.
ಹಾ.
ಇದು ಕೂಡ ಚೆನ್ನಾಗಿರೋ vehicle.
Okay
Up to six lakh ವರೆಗೂ ಆಗುತ್ತೆ ಇದು.
ಹಾ.
ಇದು ಕೂಡ ನೆಗೋಷಿಯಬಲ್ ಇದೆ.
ನೆಗೋಷಿಯಬಲ್.
ಇದು ಕೂಡ ನೆಗೋಷಿಯಬಲ್ ಇದೆ.
ಸರ್, ಈ ಗಾಡಿಗಳಿಗೆಲ್ಲ ಈಗ ಆಕ್ಷನ್ಗೆ ಬರ್ಬೇಕಾ, ಇಲ್ಲ ಬೇರೆ?
ಇಲ್ಲ, ನಡು ನಮ್ದು Weekly Saturday ಹುಬ್ಳಿಯಲ್ಲಿ ಆಕ್ಷನ್ ಆಗುತ್ತೆ.
visit ಕೊಡ್ಬೋದಾ sir? ಓಕೆ
ನಡುವನು ಬಂದು ನಾವು ಯಾರು ಕಸ್ಟಮರ್ಸ್ ಬರ್ತಾರಲ್ಲ, ಅವಾಗನು ನೆಗೋಷಿಯಬಲ್ ಮಾಡಿ ಸೇಲ್ ಮಾಡ್ತೀವಿ.
ಹಾ. ಸೇಲ್ ಮಾಡ್ತಾರೆ.
ಹಾ, ಅವತ್ತೇ ಆಕ್ಷನ್ ಡೇ ಅಂತ ಏನ ಪರ್ಟಿಕ್ಯುಲರ್ ಆಗಿಲ್ಲ.
ಹ್ಮ್.
ಇನ್ ಬಿಟ್ವೀನ್ ಡೇಸ್ ದಲ್ಲಿ ಬಂದ್ರು ಕೂಡ ನಾವು ನೆಗೋಷಿಯಬಲ್ ಮಾಡಿ ಸೇಲ್ ಮಾಡ್ತೀವಿ.
Okay sir. Sir, Mahendra Jeeto ಅಲ್ವಾ ಸರ್ ಇದು?
ಹೌದು ಸರ್, ಜೀತೋ ಇದು. ಒಳ್ಳೆ ಮೈಲೇಜ್ ಇರೋ ವೆಹಿಕಲ್ ಇದು.
Okay
Two thousand nineteen model sir ಇದು.
ಹಾ.
ಒಂದು up to three Lac, ಹಾ, two thousand nineteen model up to three lakh ವರೆಗೂ ಇದಾಗುತ್ತೆ, ಸೇಲ್ ಆಗುತ್ತೆ.
Latest model. ಹಾ.
ಆ, ಒಳ್ಳೆ ಕಂಡೀಷನ್ ಇದೆ ಸರ್ ವೆಹಿಕಲ್. ಮೈಲೇಜ್ ಕೂಡ ಚೆನ್ನಾಗಿರುತ್ತೆ. ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ನೆಗೋಷಿಯಬಲ್ ಆಗುತ್ತೆ ಸರ್?
Mileage ಚೆನ್ನಾಗಿ ಬರುತ್ತೆ. ಆಗತ್ತೆ, ಆಗತ್ತೆ, ನೆಗೋಷಿಯಬಲ್ ಆಗುತ್ತೆ. ಒಂದು ಟ್ವೆಂಟಿ ತರ್ಟಿ ತೌಸಂಡ್ ವರೆಗೂ ನೆಗೋಷಿಯಬಲ್ ಆಗುತ್ತೆ.
ಇಲ್ಲಿ ನಾವು ಏನ್ ಪ್ರೈಸ್ ಹೇಳ್ತೀವೋ ಆ, ಅದೇ ಫೈನಲ್ ಅಂತ ಅನ್ಕೊಂಬೇಡಿ.
ಹೌದು.
ಇಲ್ಲಿಗೆ ಬರ್ಬೇಕು. ಇಲ್ಲಿ ಬಂದ್ರೆ ಕುತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಮ್ಮಿ.
ಹೌದೌದು, ಆಗುತ್ತೆ. ನಾ ಏನ್ ಹೇಳತ್ತ ತೋರಿಸ್ತಿದ್ದೀನಲ್ಲ ವೆಹಿಕಲ್, ನಾ ಅಮೌಂಟ್ ಏನ ಇದು ಮಾಡ್ತಿದ್ದೀನಲ್ಲ, ಬಟ್ ಅದೇನು ಫೈನಲ್ ಅಲ್ಲ, ಸ್ವಲ್ಪ ನೆಗೋಷಿಯಬಲ್ ಇದೆ.
ಹಾ. ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ. ಇದು ಕೂಡ ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಇದು.
ಓಕೆ
ಇದು ಕೂಡ ಒಳ್ಳೆ ಕಂಡೀಷನ್ ವೆಹಿಕಲ್. ಅಂದ್ರೆ ಇದು ಮಹೀಂದ್ರ ಜೀತೋದಲ್ಲಿ ಹೌದು.
ಮಹೇಂದ್ರ ಜೀತೋನೆ ಏಯ್ಟೀನ್ ಮಾಡಲ್.
ಏಯ್ಟೀನ್ ಮಾಡಲ್.
ಓಕೆ
ಇದು ಒಳ್ಳೆ ಮೈಲೇಜ್ ಬರುತ್ತೆ ಸರ್ ಇದು.
ಓಕೆ
ಹೀಗಾಗಿ ಮಾರ್ಕೆಟ್ ಅಲ್ಲಿ ಇದು ಸುಮಾರು ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ವರೆಗೂ ಮೈಲೇಜ್ ಇದೆ ಸರ್.
ಓ ಸೂಪರ್ ಸರ್.
ಹಿಂಗಾಗಿ ಮಾರ್ಕೆಟ್ ಅಲ್ಲಿ ಒಳ್ಳೆ ಡಿಮಾಂಡ್ ವೆಹಿಕಲ್ ಇದು.
ಹೌದು
ಯಾಕಂದ್ರೆ ಅದು ಇವಾಗೆಲ್ಲ ಪೆಟ್ರೋಲ್ ಡೀಸೆಲ್ ಎಲ್ಲ ಇದು ಇರೋದ್ರಿಂದ ಫಾಸ್ಟ್ ಮೂವಿಂಗ್ ಗಾಡಿ ಇದೆ.
ಫಾಸ್ಟ್ ಮೂವಿಂಗ್ ಗಾಡಿ ಇದೆ ಸರ್. ಹೌದು ಸರ್.
ಹೀಗಾಗಿ ತರಕಾರಿಗೆ, ವೆಜಿಟೇಬಲ್ ಗೆ ಬಹಳ ಯೂಸ್ ಮಾಡ್ತಾರೆ ಇದು ಕೂಡ ಮಹೀಂದ್ರ ಮ್ಯಾಕ್ಸಿಮೋ ಅಂತ ಹೇಳಿ ಸರ್ ಇದು.
ಯೂಸ್ ಆಗುತ್ತೆ ಸರ್. ಹೌದು ಸರ್.
ಟೂ ತೌಸಂಡ್ ಹಾ, ಇದು ಸ್ವಲ್ಪ ಹೆವಿ ಬರುತ್ತೆ, ಅದಕ್ಕಿಂತ ಇದು ಹೆವಿ ಬರುತ್ತೆ.
ಹಾ. ಹಾ.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಇದು.
ಹಾ.
ಹ್ಮ್, ಇದು ಕೂಡ ಪೇಪರ್ಸ್ ರನ್ನಿಂಗ್ ಇದೆ.
ಓಕೆ
ಇದು ಹೆವಿ ಡ್ಯೂಟಿ ಅಂತ ಅಂದ್ರೆ ಸಸ್ಪೆನ್ಷನ್ ಬರುತ್ತೆ.
ಹಾ.
ಮುಂದ್ಗಡೆ ಇದು ಬರೋದಿಲ್ಲ, ಬ್ಲಾ- ಪಾಟ ಬರೋದಿಲ್ಲ, ಬ್ಲೇಡ್ ಬರೋದಿಲ್ಲ.
ಬ್ಲೇಡ್ ಬರಲ್ಲ, ಸಸ್ಪೆನ್ಷನ್ ಸ್ಪ್ರಿಂಗ್ ಬರುತ್ತೆ.
Suspension.
ಹಾ.
ಓಕೆ
ಸಸ್ಪೆನ್ಷನ್ ವೆಹಿಕಲ್ ಇದು. ಇದು ಕೂಡ ಒಳ್ಳೆಯ ಗಾಡಿ ಇದೆ ಸರ್ ಇದು.
ಹೌದು ಸರ್.
ಇದು ಕೂಡ ಒಳ್ಳೆಯ ಗಾಡಿ. ಇದು ವೆಜಿಟೇಬಲ್ ಟೋಟಲಿ ತರಕಾರಿಗೆ, ಇದಕ್ಕೆ, ಫ್ರೂಟ್ಸ್ ಗೆ ಒಳ್ಳೆ ಗಾಡಿ ಸರ್ ಇದು.
ತರಕಾರಿ. ಹೌದು. ಸರ್, ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಇದು price two fifty to seventy ವರೆಗೂ ಇದೆ ಸರ್ ಇದು. ನೆಗೋಷಿಯಬಲ್ ಆಗುತ್ತೆ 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 ನೆಗೋಷಿಯಬಲ್ ಆಗುತ್ತೆ.
ಹಾ.
ಅದನ್ನ ನಾವು ನಡುವೆ ಇನ್ ಬಿಟ್ವೀನ್ ಬಂದ್ರು ನಾವು ಮುಗಿಸ್ಕೊಡ್ತೀವಿ ವೆಹಿಕಲ್.
ಸರ್, ನೆಕ್ಸ್ಟ್ ಟಾಟಾ ಇದೆ ಸರ್.
ಇದು ಹಾ, ಟಾಟಾ ಜೆನಾನ್ ಸರ್ ಇದು.
Okay
two thousand fourteen model ಇದೆ ಇದು.
ಹಾ.
ಆ, ಇದು ಒಳ್ಳೆ ಅಂದ್ರೆ ಕಾಂಟ್ರಾಕ್ಟರ್ ಗೆ ಹಾ.
ಗಾಡಿ ಸಿಗೋದೇ ಇಲ್ಲ ಸರ್ ನಮ್ ಬೆಂಗಳೂರು ಕಡೆ.
ಹೌದೌದು, ಇದು ಗಾಡಿ ಒಳ್ಳೆ ಗಾಡಿ ಇದು.
ಸೆವೆಂಟಿ ಪರ್ಸೆಂಟ್ ಇದೆ.
ಹಾ. ಟೈರ್ ಇದೆ, ಆಮೇಲೆ ಎಲ್ಲ ಒಳ್ಳೆ ಗಾಡಿ ಇದೆ. ಆಮೇಲೆ ಇದು ಸ್ಪೆಷಲಿ ಕಾಂಟ್ರಾಕ್ಟರ್ ಸ್ವಲ್ಪ ಬಹಳ ಲೈಕ್ ಮಾಡ್ತಾರೆ.
ಹೌದು ಸರ್.
ಸಿವಿಲ್ ಕಾಂಟ್ರಾಕ್ಟರ್ ರೋಡ್ ಇದಕ್ಕೆ.
ಹೌದು, ಹೌದು. ಈ ಸಿಮೆಂಟ್ ಹೊಡಿಯಕ್ಕೆಲ್ಲ ತುಂಬಾ use ಮಾಡ್ತಾರೆ ಸರ್ ಇದು.
ಹಾ, cement ಆಯ್ತು, ಡೀಸೆಲ್ ಆಯ್ತು, ಏನಾರ ಇದು ಮಷಿನ್ ಇರುತ್ತಲ್ಲ, ಜೆ ಸಿ ಬಿ ಆಗ್ಲಿ, ಎಕ್ಸಾವೇಟರ್ ಆಗ್ಲಿ, ಅದಕ್ಕೆ ಆಮೇಲೆ ಅವ್ರದ್ದು ಲೇಬರ್, ಹಿಂಗಾಗಿ ಅದು ಡೀಸೆಲ್ ಗೆ ಸಪ್ಲೈ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ ಸರ್ ವೆಹಿಕಲ್.
ಹೌದು, diesel. ಹ್ಮ್ ಹೌದು ಹೌದು ಹಾ ಹಾ, ಹಾ. ಹೌದು ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಲ್ಲ ಸರ್?
ಆ ಎಲ್ಲ ಒರಿಜಿನಲ್ ಇದೆ.
ಓಕೆ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ. ಆ ಎಫ್ ಸಿ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಓಕೆ, ಇನ್ನೊಂದು ಜೀತೋ ಇದೆ.
ಹಾ, ಇದು ಸರ್ ಇದು ಹಾ, ಇದು ಕೂಡ Two thousand sixteen model sir ಇದು.
ವೈಟ್ ಕಲರ್. Sir. ಹಾ.
ಆ, ಇದು ಕೂಡ ರನ್ನಿಂಗ್ ವೆಹಿಕಲ್ ಸರ್ ಇದು.
ಓಕೆ
ಒಟ್ಟು ನಮ್ಮಲ್ಲಿ ಜೀತೋ ಒಂದು ಮೂರು ಮೂರು ವೆಹಿಕಲ್ ಇದೆ.
ಮೂರು ನಾಲ್ಕು ಗಾಡಿ ಇದೆ ಸರ್.
ಹಾ.
ಒಂದು, ಎರಡು, ಮೂರು ಗಾಡಿ ಇದೆ ಹೌದು.
ಮೂರು ಮೂರು ವೆಹಿಕಲ್ ಇದೆ. ನಮ್ಮಲ್ಲೇ ಜೀತೋ ಮೂರು ವೆಹಿಕಲ್ ಇದೆ.
ಸರ್. ಪಕ್ಕದಲ್ಲಿ ಒಂದು ಟಾಟಾ ಜಿಪ್.
ಹಾ, ಇದು ಜಿಪ್ ಎಕ್ಸೆಲ್ ಅಂತ ಹೇಳಿ ಸರ್.
ಓಕೆ
ಇದು ಮಾರ್ಕೆಟ್ ಅಲ್ಲಿ ತುಂಬಾ ಡಿಮ್ಯಾಂಡ್ ವೆಹಿಕಲ್.
Demand ಇದೆ. ಸೊ
ಯಾಕಂದ್ರೆ ಯಾವುದೇ ಸಣ್ಣ ಜಾಗ ಇದ್ರೂ ಕೂಡ ಸಣ್ಣ ಜಾಗ ಇದ್ರು ಕೂಡ ನುಸ್ಕೊ ನುಸ್ತು ಹೋಗ್ಬಿಡುತ್ತೆ ವೆಹಿಕಲ್.
ಹೌದು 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 ಸರ್.
ಹೀಗಾಗಿ ಇದಕ್ಕೆ ಬಹಳ ಡಿಮಾಂಡ್ ಇದೆ ಜಿಪ್ ಎಕ್ಸೆಲ್ ಅಂದ್ರೆ.
Yeah.
ಇದರಲ್ಲಿ ಎರಡು ಬರುತ್ತೆ, ಜಿಪ್ ಒಂದು, ಜಿಪ್ ಎಕ್ಸೆಲ್. ಸ್ವಲ್ಪ ಎಕ್ಸೆಲ್ ಅಂದ್ರೆ ಸ್ವಲ್ಪ ಬಾಡಿ ಲೆಂತ್ ಬರುತ್ತೆ.
ಹೌದು ಹೌದು ಸರ್.
ಇದಕ್ಕಿಂತ ಜಿಪ್ ಅಂದ್ರೆ ಒಂದು ಒಂಬತ್ತು ಇಂಚು ಬಾಡಿ ಚಿಕ್ಕದು ಬರುತ್ತೆ.
ಚಿಕ್ಕದು ಬರುತ್ತೆ.
ಇದು ದೊಡ್ಡದು ಬರುತ್ತೆ.
ಎಕ್ಸೆಲ್ ದೊಡ್ಡದು ಬರುತ್ತೆ, ಜಿಪ್ ಸ್ವಲ್ಪ ಚಿಕ್ಕದು ಬರುತ್ತೆ.
ಜಿಪ್ ಸ್ವಲ್ಪ ಚಿಕ್ಕದು ಬರುತ್ತೆ. ಹಾ, ಚಿಕ್ಕದು ಬರುತ್ತೆ ಗಾಡಿ.
ಸರ್, ಮಾಡ್ಲ ಸರ್ ಅದು?
ಇದು two thousand eighteen model sir ಇದು.
ಓಕೆ ಹಾ.
ಏಯ್ಟೀನ್ ಮಾಡಲ್. ಎಫ್ ಸಿ ಮತ್ತೆ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ.
ರನ್ನಿಂಗ್ ಇದೆ, running.
Price ಏನ್ ಹೇಳ್ತೀರಾ ಸರ್?
ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಒಂದು ಒನ್ ಏಯ್ಟಿ ವರೆಗೂ ಹೇಳ್ತಿದೀವಿ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ.
ಆಗತ್ತೆ ಆಗತ್ತೆ.
So, ಬನ್ನಿ, ಆ, ನೀವು ಗ- ಕಣ್ಣಾರೆ ಡೈರೆಕ್ಟ್ ಆಗಿ ಗನ್ ಗಾಡಿ ನೋಡ್ಬೇಕು. ಗಾಡಿ ನೋಡಿ ಆಮೇಲೆ.
ಓಕೆ ಓಕೆ ಬನ್ನಿ ಸರ್, ಬನ್ನಿ.
ಹೌದು ಸರ್. ಸರ್, ಟಾಟಾ.
ಆ, ಇದು ಟಾಟಾ ಎಚ್ ಡಿ ಸರ್. ಇದು ಛೋಟಾ ಹಾತಿ ಅಂತಾನೆ ಫೇಮಸ್ ಇದು.
ಹೌದು, ಹಿಟ್ಟಲ್ವಾ ಸರ್ ಇದು?
ಹಾ ಹಾ H T.
H T.
H T ಅಂದ್ರೆ ಹೈ ಟಾರ್ಕ್ ಅಂತ.
Okay okay High torque.
H T means high torque. ಹಾ.
ಸೊ ಎಚ್ ಟಿ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ.
ಇದು- ಹಾ, ಡಿಮ್ಯಾಂಡ್ ಜಾಸ್ತಿ ಸರ್ ಇದು.
ಹೌದು, ಹೌದು
ಯಾವತ್ತಿದ್ರು ಡಿಮಾಂಡ್ ಹೆಚ್ಚಿಗೆನೇ ಇದೆ ಇದಕ್ಕೆ. ಆ, ಇದು ಛೋಟಾ ಹಾತಿ ಅಂತಾನೆ ಇದ್ರದ್ದು ಮಾರ್ಕೆಟ್ ಅಲ್ಲಿ ಸ್ವಲ್ಪ ಫೇಮಸ್ ಇದೆ ಇದು.
Market ಅಲ್ಲಿ. ಹೌದು ಹೌದು ಸರ್.
ಹೀಗಾಗಿ ಒಳ್ಳೆ ಗಾಡಿ ಸರ್ ಇದು. ಟಾಟಾ H D.
ಮಾಡ್ಲ sir ಹ್ಮ್.
ಒಳ್ಳೆ ಗಾಡಿ ಇದು. Two thousand fifteen model sir ಇದು.
ಓಕೆ ಹಾ.
ಆ, ಎಲ್ಲಾ ಪೇಪರ್ಸ್ ರನ್ನಿಂಗ್ ಇದೆ.
ಇನ್ಸೂರೆನ್ಸ್ ಆಗ್ಲಿ, ಎಫ್ ಸಿ ಆಗ್ಲಿ, ಎಲ್ಲಾ ಪೇಪರ್ಸ್ ರನ್ನಿಂಗ್ ಇದೆ. ಒರಿಜಿನಲ್ ಆರ್ ಸಿ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ರನ್ನಿಂಗ್ ಇದೆ.
ಹಾಂ,
ಟೂ ಫಿಫ್ಟಿ ಟೂ ಸಿಕ್ಸ್ಟಿ ತನಕ ಆಗುತ್ತೆ ಸರ್ ಇದು. ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್.
ನೆಗೋಷಿಯಬಲ್ ಆಗುತ್ತೆ ಸರ್.
ಅದ್ರದ್ದೇನಿಲ್ಲ.
ಎರಡಿದೆ, ಮೂರು ಮೂರು ಇಟ್ಟು ಮೂರು ಅದೇ ಇದೆ ಸರ್.
ಹಾ ಮೂರ್ ಹಾ ಮೂರಿದೆ ಸರ್.
ಅವು ಹೇಳ್ಬಿಡಿ ಸರ್ ಹಂಗೆ.
ಹಾ ಇದು two thousand thirteen model sir ಇದು.
ಓಕೆ,
ಅದು ಟೂ ತೌಸಂಡ್ ಟ್ವೆಲ್ ಮಾಡಲ್ ಸರ್ ಇದೆ ಸರ್ ಇದು.
ಹಾಂ, ಇದು ಟ್ವೆಲ್ಲು, ಇದು ತರ್ಟೀನು, ಅದು ಫಿಫ್ಟೀನು.
ಇದು ತರ್ಟೀನ್ ಟ್ವೆಲ್ ಹಾ ಫಿಫ್ಟೀನ್ ಹೌದು ಸರ್.
ಓಕೆ,
ಎಲ್ಲಾ ಮಾಡಲು ನಮ್ಮ ಹತ್ರ ಇದೆ ಸೇಲಿಗೆ.
ಸೊ ಎಲ್ಲ ಮೂರೂ ಒಂದು ಎರಡರ ಒಳಗಡೆ ಸಿಗುತ್ತೆ,
ಹಾ ಸಿಗುತ್ತೆ ಸರ್. ಎರಡು ಎರಡು ಇಪ್ಪತ್ತರ ತನಕ ಒಂದು ಎವರೇಜ್ ಅಲ್ಲಿ ಸಿಗುತ್ತೆ ಸಿಗುತ್ತೆ ಎವರೇಜ್ ಅಲ್ಲಿ ಸಿಗುತ್ತೆ.
ಆ್ಯಾವ್ರೇಜಲ್ಲಿ ಸಿಗುತ್ತೆ. ಓಕೆ ಸರ್, ಇನ್ನೊಂದು ಜಿಪ್ ಇದೆ ಸರ್.
ಹಾ ಇದು ಕೂಡ ಜಿಪ್ ಇದೆ ಸರ್ ಇದು. ಇದು ಟೂ ತೌಸಂಡ್ ಹಾ ಇದೆ ಸರ್, ಇದು ಇದೆ.
ಸೊ ಜಿಪ್ ಅನ್ನೋದು ತುಂಬ ವೆಹಿಕಲ್ಸ್ ಇದೆ ಇಲ್ಲಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ವೆಹಿಕಲ್ ಇದೆ ಸರ್.
ಒಂದಲ್ಲ ಒಂದು ಎರಡು ಮೂರು ತೋರಿಸ್ತೀನಿ ನೋಡಿ ಹಂಗೆ ನಿಮಗೆ.
ಹಾ ಆರು ವೆಹಿಕಲ್ ಇದೆ ಸರ್.
ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ವೆಹಿಕಲ್ಸ್ ಇದೆ, ಏಳು ವೆಹಿಕಲ್ಸ್ ಒಟ್ಟು ಜಿಪ್ ಇದೆ.
ಫೋರ್ಟೀನು ತರ್ಟೀನು fifteen seventy seventeen ತನಕ ಇದೆ. ಹಾ ಹಾ ಜಿಪ್
ಸೊ ಸರ್ ಇವೆಲ್ಲ ಮಾಡಲ್ಸು ಒಂದು ಅಪ್ರಾಕ್ಸಿಮೇಟ್ ರೇಟ್ ಹೇಳಿ ಸರ್.
ಆ ಇದು ಒಂದು ಫೋರ್ಟೀನು ಫಿಫ್ಟೀನು ಸಿಕ್ಸ್ಟೀನ್ ಸೆವೆಂಟೀನ್ ತನಕ ಇದೆ.
ಓಕೆ,
ಆ, ಇದು ಏಯ್ಟಿ ತೌಸಂಡ್ ಇಂದ ಇಟ್ಕೊಂಡು ನಿಮ್ಗೆ two one sixty one eighty ವರೆಗೂ ಆಗುತ್ತೆ ಸರ್.
ಎರಡರ ಒಳಗಡೆ ಎಲ್ಲನೂ ಎರಡರ ಒಳಗಡೆ ಸಿಗುತ್ತೆ.
ಹಾ ಎರಡರ ಒಳಗಡೆ ಇದೆ. ಹಾ ಹಾ ಎರಡರ ಒಳಗಡೆ ಎರಡರ ಒಳಗಡೆ ಸಿಗುತ್ತೆ.
ಸೊ ನಿಮಗೆ ಯಾವ್ದು ಬೇಕೋ ಅದು ತಗೊಬೋದು.
ಹಾ ಹಾ ಕೆಲವೊಂದು ಗಾಡಿಗಳು ಎಲ್ಲ ಎಫ್ ಸಿ ಎಲ್ಲ ರನ್ನಿಂಗ್ ಇದಾವೆ.
ಸೊ ಒಂದು ಒಳ್ಳೆ ಆಫರ್.
ಒಂದೊಂದು ಒಂದೊಂದಕ್ಕಷ್ಟೇ ಇನ್ಸೂರೆನ್ಸ್ ಡ್ಯೂ ಇರ್ಬೋದು.
ಓಕೆ, ಸೊ ಡಾಕ್ಯುಮೆಂಟ್ಸ್ ಇಲ್ಲದೆ ಇರೋದಕ್ಕೆ ಇನ್ನೂ ಸ್ವಲ್ಪ ನಿಮ್ಗೆ ಅಮೌಂಟು ಲೆಸ್ ಆಗುತ್ತೆ, ಕಡಿಮೆ ಆಗುತ್ತೆ.
ಬಟ್ ಹಾ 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 ಇನ್ಸೂರೆನ್ಸ್ ಏನಿಲ್ಲ ಅಂದ್ರೆ ಒಂದು ಫಿಫ್ಟೀನ್ ತೌಸಂಡ್ ಹೌದು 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 ಫಿಫ್ಟೀನ್ ತೌಸಂಡ್ ಲೆಸ್ ಆಗುತ್ತೆ.
ಮಾಡಲ್ ಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಓಕೆ,
ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಮತ್ತೆ ಎಫ್ ಸಿ ಇಲ್ಲ ಅಂದ್ರೆ ಒಂದು ಟ್ವೆಂಟಿ ತೌಸಂಡ್ ವರೆಗೂ ಲೆಸ್ ಆಗುತ್ತೆ. ಇತ್ತಪ್ಪ ಅಂದ್ರೆ ಅದೊಂದು ಟ್ವೆಂಟಿ ತೌಸಂಡ್ ಜಂಪ್ ಆಗುತ್ತೆ.
ಜಂಪ್ ಆಗುತ್ತೆ, ಇನ್ನು ಮುಂದಕ್ಕೆ ಹೋಗುತ್ತೆ.
ಹೌದೌದು ಆ ಟೈಪ್ ಇದೆ ಸರ್ ವೆಹಿಕಲ್ಗಳು. ಒಳ್ಳೆ ವೆಹಿಕಲ್ ಇಲ್ಲ, ರನ್ನಿಂಗ್ ಕಂಡೀಷನ್ ವೆಹಿಕಲ್ ಇದೆ.
ಓಕೆ ಸರ್. ಸರ್ ಇನ್ನೊಂದಿದೆ ಸರ್, ಇದು ಟಾಟಾ ಏಸ್.
ಆ, ಇದು ಕೂಡ ನಿಮ್ಗೆ ಫೋರ್ಟೀನ್ ಮಾಡಲ್ ಸರ್ ಇದು.
ಹಾಂ, ಹ್ಞೂ,
ಇದು ಫೋರ್ಟೀನ್ ಮಾಡಲ್. ಇದು ಕೂಡ ಒಳ್ಳೆ ಕಂಡೀಷನ್ ಇದೆ ಸರ್. ಪೇಪರ್ ಕೂಡ ರನ್ನಿಂಗ್ ಇದೆ.
ಓಕೆ,
ಇದು ನಿಮ್ಗೆ ಟೂ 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 ಲ್ಯಾಕ್ ಇಂದ ಟೂ ಟೂ ಟ್ವೆಂಟಿ ತನಕ ಆಗ್ಬೋದು. ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ತನಕ ಆಗ್ಬೋದು. ನೆಗೋಷಿಯಬಲ್ ಇದೆ ಸರ್ ಇದು. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಇನ್ನೊಂದು ಮೆಗಾ ಇದೆ ಸರ್.
ಇದು ಮೆಗಾ ಸರ್ ಇದು.
ಓಕೆ,
ಇದು ಫೈವ್ ಸ್ಪೀಡ್ ಅಂದ್ರೆ ಐದು ಗೇರ್ ಬರುತ್ತೆ ಇದಕ್ಕೆ.
ಐದು ಗೇರ್ ಬರುತ್ತೆ ಇದು.
ಹಾ ಟಾಪ್ ಸ್ಪೀಡ್ ಇದು.
ಹೌದು ಸರ್.
ಇದು ಡಬಲ್ ಇದು ಅಂತ ಬರುತ್ತೆ ಸರ್ ಇದು. ಐದು ಗೇರ್ ಬರುತ್ತೆ ಇದು.
ಹಾಂ,
ಇದು ಕೂಡ ಒಳ್ಳೆ ರನ್ನಿಂಗ್ ಬರುತ್ತೆ ಇದು. ಇದು ಒಂದು ತ್ರೀ ಲ್ಯಾಕ್ ವರೆಗೆ ಇದೆ ಸರ್. ಏಯ್ಟೀನ್ ಮಾಡಲ್ ಇದು.
ಏಯ್ಟೀನ್ ಮಾಡಲ್.
ಹಾ ತ್ರೀ ಲ್ಯಾಕ್ ವರೆಗೂ ಇದೆ. ಇದು ಕೂಡ ನೆಗೋಷಿಯಬಲ್ ಆಗುತ್ತೆ.
ಓಕೆ ಸರ್, ಇಂಟ್ರಾ ಈಗ ಪ್ರೆಸೆಂಟ್ ಟ್ರೆಂಡ್ ಸರ್.
ಹಾ, ಇದು ಇಂಟ್ರಾ ಸರ್ ಇದು. ಹಾ ಹೌದು, ಇವಾಗ ಹೆಚ್ಚಿಗೆ ಟ್ರೆಂಡ್ ಇದೆ ಸರ್ ಇದು.
ಹೌದು, ವಿ ತರ್ಟಿ, ಈಗ ವಿ ಫಿಫ್ಟಿ ಕೂಡ ಬರ್ತಾ ಇದೆಯಲ್ಲ ಸರ್.
ಇದೇ ವೆಹಿಕಲ್. ಹಾ ಹಾ ವಿ ಫಿಫ್ಟಿ ಕೂಡ ಬರ್ತಾ ಇದೆ.
ಹೌದು,
ಇದು two thousand twenty two model ಇದು. ಹಾ ಟ್ವೆಂಟಿ ಟೂ ಮಾಡಲ್.
ಟ್ವೆಂಟಿ ಟೂ ಮಾಡಲ್, ಒಂದು ವರ್ಷ ಓಲ್ಡು.
ಹೌದೌದು. ಇದು ಒಂದು ಸಿಕ್ಸ್ ಫಿಫ್ಟಿಯಿಂದ ಸೆವೆನ್ ಲ್ಯಾಕ್ ವರೆಗೂ ಇದೆ ಸರ್ ಇದು.
ಓಕೆ
ಹಾ ಮಾರ್ಕೆಟ್ ಪ್ರೈಸ್ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಕಂಡೀಷನ್ ಇದೆ.
ಓಕೆ ಓಕೆ
ಆ, ಇದು ಇದೆ, ಪೇಪರ್ಸ್ ಇದೆ.
ಹಾಂ,
ಹಾ ಒಂದು ಕೆಲವೊಂದು ಆರ್ ಟಿ ಒ ಫಾರ್ಮ್ಸ್ ಇರ್ತವೆ. ಅಂದ್ರೆ ನಾವು ಅದಕ್ಕೆ ಸಪೋರ್ಟಿಂಗ್ ಏನ್ ಬೇಕು ಡಾಕ್ಯುಮೆಂಟ್ಸ್ ನ ಕೊಡ್ತಿದೀವಿ ಕೊಡ್ತೀವಿ ಕೊಡ್ತೀವಿ ಅದನ್ನ ಬ- ಹೋಗಿ R T O submit ಮಾಡಿ ಸಿಗುತ್ತೆ ಸಿಗುತ್ತೆ ಅಬೌಟ್ ಒಂದು ಫೈವ್ ಇಂದ ಫೈವ್ ಫಿಫ್ಟಿ ವರೆಗೂ ಲೋನ್ ಅವೈಲೇಬಲ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನೀವೇ ರೆಡಿ ಮಾಡ್ಕೊಡ್ತೀರಲ್ಲ ಸರ್ ಎಲ್ಲ ಗಾಡಿ? ಸೊ ಈಗ ಗಾಡಿಗಳಿಗೆಲ್ಲ ಲೋನ್ ಕೂಡ ಸಿಗುತ್ತೆ. ಲೋನ್ ಆಗುತ್ತೆ. ಫೈವ್ ಅಂದ್ರೆ ಈಗ six seven lakh full amount ಅಂದ್ರೆ ಒಂದು seventy eighty percent loan ಸಿಗುತ್ತೆ.
ಹಾ eighty percent ಹಾ ಹೌದು, ಡಿ ಪಿ ಅಮೌಂಟ್ ಇದು ಮಾಡಿದ್ರೆ ಅದು ನಿಮ್ಗೆ ಫೈವ್ ಲ್ಯಾಕ್ ವರೆಗೂ ಲೋನ್ ಆಗುತ್ತೆ ಸರ್.
ಓಕೆ, ಸೊ ಇದು ಸರ್?
ಇದು ಕೂಡ ಇದು two thousand twenty one model sir ಇದು.
ಹಾಂ,
ಆ, ಇದು ಕೂಡ ಎಲ್ಲ ಪೇಪರ್ಸ್ ರನ್ನಿಂಗ್ ಇದೆ ಸರ್ ಇದು. ಇದು ಒಂದು ಸಿಕ್ಸ್ ಲ್ಯಾಕ್ ವರೆಗೂ ಆಗುತ್ತೆ.
ಓಕೆ ಓಕೆ.
ಇದು ಕೂಡ ಒಳ್ಳೆ ರನ್ನಿಂಗ್ ಕಂಡೀಷನ್ ಇದೆ, ಪೇಪರ್ಸ್ ಎಲ್ಲ running ಇದೆ.
ಸೊ ಎರಡು ಗಾಡಿ ಇದೆ, ಒಂದು twenty one model, twenty two model.
ಹೌದು ಸರ್, ಹೌದೌದು. ಇದು ಟ್ವೆಂಟಿ ಒನ್ ಟ್ವೆಂಟಿ ಟೂ ಸಿಗುತ್ತೆ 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 With loan facility.
ಸೊ ಎರಡು ನಿಮಗೆ ಒಂದು ಆರರಿಂದ ಏಳರ ಒಳಗಡೆ ಗಾಡಿ ಆಗುತ್ತೆ, ವಿತ್ ಲೋನ್ ಸಿಗುತ್ತೆ.
So ನಮ್ಮದು ಶ್ರೀರಾಮ್ ಫೈನಾನ್ಸು ಶುರುವಾಗಿ ಐವತ್ತು ವರ್ಷ ಆಗಿದೆ.
ಓಕೆ,
ಸೊ ನಾವು ವೆಹಿಕಲ್ ಫೈನಾನ್ಸ್ ಮಾಡ್ತಾ ಇದ್ವಿ.
ಹಾಂ,
ಅದ್ರ ಜೊತೆಗೆ ಶ್ರೀರಾಮ್ ಆಟೋ ಮಾಲು ನಾವು ಈಗ ಹದಿಮೂರನೇ ವರ್ಷ ಕಂಪ್ಲೀಟ್ ಮಾಡ್ತಾ ಇದ್ವಿ.
okay. Auto mall, auto mall, okay.
ಇಪ್ಪತ್ತ Shriram auto mall ಇಪ್ಪತ್ತಾರನೇ ತಾರೀಕಿಗೆ ನಮ್ಮದು ಹದಿಮೂರನೇ ವರ್ಷದ ಆ್ಯನಿವರ್ಸರಿ ಇದೆ.
ಹ್ಞೂ,
ಸೊ ಈಗ ನಾವು ಹದಿಮೂರು ವರ್ಷ ಆಯಿತು ಶ್ರೀರಾಮ್ ಆಟೋ ಮಾಲ್ ಸ್ಟಾರ್ಟ್ ಆಗಿ.
ಓಕೆ,
ಶ್ರೀರಾಮ್ ಫೈನಾನ್ಸದ್ದು ಇದು ಅಂಗಸಂಸ್ಥೆ ಒಂದು.
ಹಾಂ,
ಇದು ನಾವು ಯಾಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ಮೇನು ನಾವು ಅಬ್ಸರ್ವ್ ಮಾಡ್ದಂಗೆ ಫೈನಾನ್ಸಲ್ಲಿ ಯಾವುದೇ ಶೋರೂಮ್ ಗಾಡಿಗಳಿಗೆ ಒಂದು ಅಥರೈಸ್ಡ್ ಶೋರೂಮ್ ಇದ್ದಾವೆ, ಅದಕ್ಕೆ authorised banks N B F ಸಿಗಳಿದ್ದಾವೆ, ಅವ್ರಿಗೆ ಯಾವುದೇ ತೊಂದರೆ ಇಲ್ಲದೆ ಲೋನ್ ಆಗುತ್ತೆ, ಫೈನಾನ್ಸ್ಗಳಾಗುತ್ತೆ.
ಓಕೆ, ಹೌದು ಸರ್, ಹೌದು ಇದೆ ಹ್ಞೂ
ಸೊ ಅದೇ ರೀತಿ used vehicle one or two years five years ಗಾಡಿ ತೊಗೊಳಕ್ಕೆ ಬಂದಾಗ ಅವ್ರಿಗೆ ಸಿಕ್ಕಾಪಟ್ಟೆ ಮೋಸ ಆಗ್ತಾಯಿತ್ತು.
ಹ್ಞೂ ಮೋಸ ಆಗ್ತಾ ಇದೆ ಸರ್.
ಅಂದರೆ ಡಾಕ್ಯುಮೆಂಟ್ಸಲ್ಲಿ ಸ್ವಲ್ಪ ಮೋಸ ಮಾಡ್ತಾಯಿದ್ರು.
ಹೌದು, ಸಣ್ಣ ಪುಟ್ಟ ಈಗ ಸಣ್ಣ ಸಣ್ಣ ಯೂಸರ್ಡ್ ಕಾರ್ಸ್ಗೆ ಹೋದ್ರೆ ಅವರು ಅವ್ರಿಗೆ ಇಷ್ಟ ಬಂದಂಗೆಲ್ಲ ರೇಟ್ಸ್ ಹೇಳ್ತಾ ಇರ್ತಾರೆ.
ಹೌದೌದು. ಆಮೇಲೆ ದುಡ್ಡು ಕೊಟ್ಟು ಗಾಡಿ ತೊಗೊಂಡೋದ್ರೆ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಆಗ್ತಾಯಿತ್ತು.
ಹ್ಞೂ,
ಈವನ್ನು ಡಾಕ್ಯುಮೆಂಟ್ಸಲ್ಲಿ ಎಚ್ ಪಿ ಎಂಟ್ರಿ ಇರ್ತಿತ್ತು, ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ.
ಹೌದು
ಅದೇ ರೀತಿ ಸೆಲ್ಲರು ಮೋಸ ಮಾಡ್ತಾಯಿದ್ರು, ಬೈಯರು ಮೋಸ ಮಾಡ್ತಾಯಿದ್ರು.
ಹೌದು
ಸೊ ಅವ್ರ ಕಂಟ್ರೋಲಿಂಗು ಯಾವುದೋ ಅಥರೈಸ್ಡ್ ಅಂತ ಇರಲಿಲ್ಲ.
ಸರ್.
ನಮಸ್ತೆ, ನಾನು ಪವನ್ ಅಂತ ಹೇಳಿ ಮಾತಾಡೋದು.
Okay
State service head, Shriram Automall India Limited, North Karnataka.
Okay,
Sir, ನಮ್ಮಲ್ಲಿ ಈಗ ಸಣ್ಣ ಗಾಡಿ ಎಲ್ಲ ನೋಡಿದ್ರಿ ತಾವು.
ಹಾಂ,
ಇಲ್ಲಿ ನಮ್ಮಲ್ಲಿ ದೊಡ್ಡ ಗಾಡಿನೂ ಇದೆ ಸರ್. ಇಲ್ಲಿ ನೋಡಿ, ತರ್ಟಿ ಒನ್ ಏಯ್ಟೀನ್.
ಹೌದು ಸರ್. ದೊಡ್ಡ ಗಾಡಿ ಗು ಹೆವಿ ಗೂಡ್ಸು ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ ಸರ್.
ಹೌದು ಸರ್, ಅದು ಹೌದು.
ಹೌದು sir.
Thirty one eighteen sir ಇದು. ಎರಡ್ ಸಾವಿರದ ಹ- ಹತ್ತೊಂಬತ್ತನೇ ಮಾಡಲ್, single owner vehicle sir.
ಓಕೆ, ಹಾಂ, Single owner vehicle.
Single owner vehicle, ಎಲ್ಲ ರನ್ನಿಂಗ್ ಇದೆ.
So ನಿಮಗೆ ಟೋಟಲ್ ಡೀಟೇಲ್ಸ್ ತೋರಿಸಿ ನಿಮಗೆ.
ಎಲ್ಲ ವೆಹಿಕಲ್ ರನ್ನಿಂಗ್ ಇದೆ.
ಓಕೆ,
ಆಮೇಲೆ ಇದ್ರದ್ದು ಕಾಸ್ಟ್ ನಿಮಗೆ ನಿಯರ್ಲಿ ಟ್ವೆಂಟಿ ಟೂ ಲ್ಯಾಕ್ಸ್ ತನಕ ಬರುತ್ತೆ sir.
Twenty two,
Twenty two lakhs, two thousand nineteen model sir ಇದು. ಟೈರ್ ನೋಡಿ, ಆಮೇಲೆ ಸ್ಟೀಲ್ ಬಾಡಿ ಇದೆ ಸರ್ ವೆಹಿಕಲ್.
ಎರಡು ನಾಲ್ಕು ಆರು ಎಂಟು ಹತ್ತು ಟ್ವೆಲ್ ವೀಲ್ ಗಾಡಿ.
ಟ್ವೆಲ್ ವೀಲ್ ಗಾಡಿ ಸರ್. ಮೂವತ್ತು thirty one eighteen Tata,
tyre ಎಲ್ಲ ನೋಡಿ, ಏಯ್ಟಿ ಪರ್ಸೆಂಟ್ ಹೊಸ. ಟ್ವೆಂಟಿ ಒನ್ ಮಾಡಲ್ ಅಲ್ಲ sir?
nineteen model sir, ಎರಡ್ ಸಾವಿರದ ಹತ್ತೊಂಬತ್ತು, ಸಿಂಗಲ್ ಓನರ್.
Nineteen model. ನೈನ್ಟೀನ್ ಮಾಡಲ್ ಆದ್ರೂ ಗಾಡಿ ಮಾತ್ರ ಲೇಟೆಸ್ಟ್ ಮಾಡಲ್ ಇದ್ದಂಗೆ ಇದೆ. ಸೊ ಇದೆಲ್ಲ ಬಳ್ಳಾರಿ ಕಡೆ ಯೂಸ್ ಮಾಡೋ ಲಾರಿ.
ಹೌದು ಸರ್, ಬಳ್ಳಾರಿ, ಗಂಗಾವತಿ, ಈ ಭತ್ತಕ್ಕೆ ಯೂಸ್ ಮಾಡ್ತಾರಲ್ಲ ಸರ್, ಭತ್ತದ ಸೈಡ್ ಅಲ್ಲಿ ಇದು ಬಹಳ ಯೂಸ್ ಆಗುತ್ತೆ ಸರ್.
ಹೌದು ಹೌದು, ಹಾಂ,
ಬಳ್ಳಾರಿ, ಗಂಗಾವತಿ, ಮಲೆಬೆನ್ನೂರು, ಹೊನ್ನಾಳಿ ಆ ಸೈಡ್ ಏನು
ಓಕೆ ಸರ್. ಈಗ ಈ ವೆಹಿಕಲ್ಸ್ಗೆ ಲೋನ್ ಆಗುತ್ತೆ ಸರ್?
ಈ ವೆಹಿಕಲ್ಸ್ ಲೋನ್ ಆಗುತ್ತೆ
ಸೊ ಇದು ಗಾಡಿ ಡೀಟೇಲ್ಸ್ ಹೆಂಗೆ ಸರ್? ಈಗ ಗಾಡಿ ಪ್ರಾಬ್ಲಮ್ ಏನಾದರೂ ಇದ್ರೆ ಇವೆಲ್ಲ ವೆರಿಫಿಕೇಶನ್ ಚೆಕಿಂಗ್ ಏನು ಮಾಡಿರ್ತೀರಾ ಸರ್?
ಸರ್. ನಾವೇನ್ ಮಾಡ್ತೀವಿ ಸರ್, ಫಸ್ಟ್ ನಮ್ಮಲ್ಲಿ ಒಂದು ಪ್ರೊಸೀಜರ್ ಇದೆ ಸರ್.
ಹಾಂ,
ನಾವೇನ್ ಮಾಡ್ತೀವಿ, ಗೇಟ್ ಅಲ್ಲಿ ಗಾಡಿ ಒಳಗ್ ಬಂತಂದ್ರೆ ಫಸ್ಟ್ ನಾವು ವೆರಿಫೈ ಮಾಡೋದು chassis number sir.
ಓಕೆ
Because ಯಾವ್ದೇ ವೆಹಿಕಲ್ ಅಲ್ಲಿ ಏನ ಚೇಂಜ್ ಮಾಡಿ ಏನಾದ್ರು ಹೆಂಗಾರೆ ಮ್ಯಾನೇಜ್ ಮಾಡ್ಬೋದು ಸರ್.
chassis number okay
ಆದ್ರೆ ಚಾಸಿ ನಂಬರ್ ಚೇಂಜ್ ಆಯ್ತು, ಚಾಸಿ ನಂಬರ್ ಟ್ಯಾಂಪರ್ ಆಯ್ತು, ಚಾಸಿ ನಂಬರ್ ಏನಾರ ರೀಪಂಚ್ ಮಾಡಿದ್ರೆ ಅದು ಆರ್ ಟಿ ಒದಲ್ಲಿ ಸಮಸ್ಯೆ ಆಗುತ್ತೆ.
ಹಾಂ ಓಕೆ
ಹಾಗಾಗಿ ನಾವು ಫಸ್ಟ್ ವೆಹಿಕಲ್ ಗೇಟ್ ಅಲ್ಲೇ ನಾವು ಫಸ್ಟ್ ಚೆಕ್ ಮಾಡೋದು chassis number sir.
Okay
Chassis number check ಮಾಡ್ತೀವಿ. ನೆಕ್ಸ್ಟ್ ನಾವು ಚಾಸಿ ಎಲ್ಲರೂ ಕಟ್ ಆಗಿದೆಯಾ, ಏನಾರ ಚಾಸಿ ಏನಾರ ಕಟ್ ಆಗಿ ವೆಲ್ಡ್ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ತೀವಿ ಸರ್. ಫಸ್ಟ್ ಬೇಸಿಕ್ ಅದು ಚೆಕ್ ಮಾಡ್ತೀವಿ.
ಓಕೆ ಹಾಂ
ಆಮೇಲೆ ನೆಕ್ಸ್ಟ್ ಇಂಜನ್ ಇಂಜನ್ ಸೌಂಡು ಇಲ್ಲ ಇಂಜನ್ ಏನಾರ ಬ್ಲೋಬೈ ಇದೆಯೋ, ಇಂಜನ್ ಏನಾರ ಎಕ್ಸೆಸಿವ್ ಏನಾರ ಇದು ಸ್ಮೋಕ್ ಬರ್ತಿದೆಯೋ ಏನಂತ ಅದೆಲ್ಲ ವೆರಿಫೈ ಮಾಡ್ತೀವಿ ಸರ್.
ಓಕೆ ಹಾಂ
ವೆರಿಫೈ ಮಾಡಿ ನಮ್ಮ ಒಂದು ರಿಪೋರ್ಟ್ ಇರುತ್ತೆ ಸರ್. ಆ report ಅಲ್ಲಿ ನಾವು ಮೆನ್ಷನ್ ಮಾಡ್ತೀವಿ, ಅಂದ್ರೆ ಇನ್ವೆಂಟ್ರಿ ಕಾಪಿಯಲ್ಲಿ ನಾವು ಮೆನ್ಷನ್ ಮಾಡ್ತೀವಿ.
okay
ಹಂಗೆ ಸರ್ ಇದು.
okay okay sir next
Next ಈಗ ಇದು ಇದೆ ಸರ್, ಇಲ್ಲಿ ನಮ್ದು ಅಶೋಕ್ ಲೇಲ್ಯಾಂಡ್ ಇದೆ.
ಹಾಂ ಸೊ ಇನ್ನೂ ಸುಮಾರು vehicles ಇದೆ, goods vehicles.
ಇದು ಅಶೋಕ್ Leyland sir, brand new vehicle sir ಇದು. Twenty two model Leyland, twenty two model, brand new vehicle.
Okay Leyland. Okay
ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆ ಸರ್ ಇದ್ರದ್ದು.
ಸರ್, ಇದು ಸೈಜು ಏನು ಸರ್ ಅದು? ಕಂಟೈನರ್ ಸೈಜ್ ಏನೋ ಹೇಳ್ತಾರಲ್ಲ ಸರ್?
ಲೋಡ್ ಬಾಡಿ ಸೈಜ್ ನಿಮಗೆ ಇಪ್ಪತ್ತು ಫೀಟ್ ಬರುತ್ತೆ.
ಓ, ಟ್ವೆಂಟಿ ಫೀಟ್ದು.
ಹೌದು, ಟ್ವೆಂಟಿ ಫೀಟ್ ಬರುತ್ತೆ, ಇಪ್ಪತ್ತು ಫೀಟ್ ಇದು ಬರುತ್ತೆ.
ಹಾಂ
ಟ್ವೆಂಟಿ ಟೂ ಮಾಡಲ್ ಸರ್, ಎಲ್ಲ ರನ್ನಿಂಗ್ ಇದೆ ವೆಹಿಕಲ್.
ಓಕೆ
ಇದ್ರ ಪ್ರೈಸ್ ನಾವು ನಿಮಗೆ ಟ್ವೆಂಟಿ ಲ್ಯಾಕ್ಸ್ ತನಕ ಹೇಳುತ್ತೆ sir, Negotiable.
twenty lakhs. Okay so ಗಾಡಿ ಎಲ್ಲ ಈ- ಈ ಕಡೆ ಹೊಸದು. ನಮ್ಮ ಬೆಂಗಳೂರವ್ರಿಗೆ ಹೇಳ್ತೀನಿ, ಗೂಡ್ಸ್ ವೆಹಿಕಲ್ ಬೇಕು ಅನ್ನೋರು ಸ್ವಲ್ಪ ಮೇಲಕ್ಕೆ ಬಂದ್ರಿ, ನಮ್ಮ ಕರ್ನಾಟಕ ಮೇಲಕ್ಕೆ ಬಂದ್ರೆ, ಈ ಕಡೆ ಗುಲ್ಬರ್ಗ, ಬೆಳಗಾಮು, ಬಳ್ಳಾರಿ, ಆ, ನಮ್ಮ ಹುಬ್ಳಿ ಈ ಕಡೆ ಬಂದ್ರೆ ನಿಮ್ ಗೂಡ್ಸ್ ವೆಹಿಕಲ್ಲು ತುಂಬಾ ಈಸಿಯಾಗಿ ಸಿಗುತ್ತೆ, ಕಡಿಮೆಗೂ ಸಿಗುತ್ತೆ.
ಬಂದ್ರೆ ಸಿಗುತ್ತೆ ಸರ್, ತುಂಬಾ ಚೆನ್ನಾಗಿ ಚೆನ್ನಾಗಿ ವೆಹಿಕಲ್ ಸಿಗುತ್ತೆ, ಈಸಿಯಾಗಿ ಸಿಗುತ್ತೆ ಸರ್. ಡಬಲ್ ಕ್ಯಾಬಿನ್ ಇದೆ ಸರ್ ಇದು,
ಸೊ ಇದು ಬಾಡಿ ಎಲ್ಲ ಚೆನ್ನಾಗಿದೆ ನೋಡಿ ಹಿಂದೆಗಡೆ, twenty feet.
ಬಾಡಿ ಗಿಡಿ ಎಲ್ಲ ಚೆನ್ನಾಗಿದೆ sir.
Sir, Bharat Benz sir ಅದು?
Brand new sir, ಇಪ್ಪತ್ತೆರಡು ಮಾಡಲ್ ಸರ್ ಇದು.
ಓಕೆ, ಲೈಲ್ಯಾಂಡು.
ಹೌದು, ಇದು ಇನ್ನೊಂದಿದೆ ನೋಡಿ, ಭಾರತ್ ಬೆಂಜ್ ಇಪ್ಪತ್ತೆರಡು ಮಾಡಲ್ ಸರ್ ಇದನ್ನು ಎಲ್ಲ ರನ್ನಿಂಗ್ ಇದೆ.
ಹಾಂ ಓಕೆ,
ಒರಿಜಿನಲ್ ಟೈರ್ಸ್ ಕಂಪನಿಯಿಂದ ಹೇಗೆ ಬಂದಿದೆ ಆ ಟೈಪ್ ಟೈರ್ಸ್ ಇದೆ ಸರ್. ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಟೈರ್ಸ್ ಇದೆ.
ತೋರಿಸ್ತೀನಿ ರೀ ಸರ್, ತೋರಿಸ್ಬಿಡ್ತೀನಿ ರೀ ಸರ್ ಅವ್ರಿಗೆ. ಕಸ್ಟಮರ್ ಅದು ಕೇಳ್ತಾರೆ ಸರ್. ಸೊ ಪಕ್ಕ ಪಕ್ಕದಲ್ಲಿ ಹಾಕಿ ಹಾಕಿರೋದ್ರಿಂದ ನಾನು ನೀಟಾಗಿ ತೋರ್ಸೋಕ್ಕಾಗ್ತಾ ಇಲ್ಲ. ಸೊ ಹಂಗೆ ನೋಡ್ಕೊಳ್ಳಿ. ಬ್ರ್ಯಾಂಡ್ ನ್ಯೂ ಇದ್ದಂಗೆ ಇದೆಯಪ್ಪ, ಶೋರೂಮ್ ಪೀಸ್ ಇದ್ದಂಗೆ ಇದೆ. ಸೊ ಯೂಸ್ ಮಾಡಿರೋದೇ ಕಡಿಮೆ ಅನ್ಕೊಂತೀನಿ. ಬಾಡಿ ಎಲ್ಲ ಕಟ್ಟಿದ್ದಾರೆ. ಭಾರತ್ ಬೆಂಜ್ ಇದು ಟ್ವೆಂಟಿ ಟೂ ಮಾಡಲ್. ಇದು ಟ್ವೆಂಟಿ ಫೀಟ್ ಮಾ ಟ್ವೆಂಟಿ ಫೀಟ್ ವೆಹಿಕಲ್ ಅನ್ಕೊಂತೀನಿ. ಸೊ ನೋಡಿದ್ರಲ್ಲ, ಗೂಡ್ಸ್ ವೆಹಿಕಲ್ ಬೇಕು ಅನ್ನೋರು ಮಿಸ್ ಮಾಡ್ದೇನೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ವಿತ್ ಲೋನ್ ಕೂಡ ಆಗುತ್ತೆ ಇದಕ್ಕೆ.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದಾವೆ ಸರ್.
ಇದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆಯಲ್ಲ ಸರ್?
ಟ್ವೆಂಟಿ ರೆಡಿ ಇದೆ sir. Twenty five lakhs rupees ಹೇಳ್ತೀವಿ ಸರ್, ನೆಗೋಷಿಯಬಲ್, ನೆಗೋಷಿಯಬಲ್ ಸರ್.
ನೆಗೋಷಿಯಬಲ್ ಆಗುತ್ತೆ ಸರ್. ಇದು ಟಿಪ್ಪರ್?
ಇದು.
ಒಂದು ನಂಬಿಕೆ ಮೇಲೆ ಕೊಡಬೇಕು, ಅದು ಸಕ್ಸಸ್ ಆದ್ರೂ ಆಗ್ತಿತ್ತು, ಇಲ್ಲ ಅಂದ್ರೂ ಇಲ್ಲ.
ಹೌದು ಸರ್.
ಬಟ್ ಅದನ್ನೆಲ್ಲ ನಾವು ಕನ್ಸಿಡರ್ ಮಾಡಿ ನಾವೇನು ಮಾಡಿದ್ವಿ, ಶ್ರೀರಾಮ್ ಆಟೋಮಾಲ್ ಅನ್ನೋ ಅಂತ ಕಾನ್ಸೆಪ್ಟ್ ತಂದ್ವಿ.
ಹ್ಞೂ
ಯಾವುದೇ ಸೆಲ್ಲರ್ಗೆ ಬೈಯರ್ಗೆ ಮೋಸ ಆಗಬಾರ್ದು, ಒಂದು ಕಂಟ್ರೋಲಿಂಗ್ ಮಾಡ್ಕೊಂಡು ಹೋಗೋಣ ಅಂತ. ಅವತ್ತು ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಹನ್ನೊಂದು ಚೆನ್ನೈ ನಮ್ಮದು ಒಂದು ಫಸ್ಟ್ ಆಟೋಮಾಲ್ ಸ್ಟಾರ್ಟ್ ಆಯಿತು.
ಹಾಂ, ತಮಿಳ್ನಾಡು, ಚೆನ್ನೈ.
ಇವತ್ತಿಗೆ ನೂರ ಇಪ್ಪತ್ತು ಆಟೋ ಮಾಲ್ ಬೆಳೆದಿದೆ, ಆಲ್ ಓವರ್ ಇಂಡಿಯಾ ಬೆಳೆದಿದೆ.
ಓಕೆ.
ಟಿಪ್ಪರ್ ಇದೆ ಸರ್ ಇದು.
ಹಾಂ,
ಇದು two thousand eleven model sir tipper ಇದು.
ಓಕೆ.
ಇದು ಗಾಡಿ ಟೂ ತೌಸಂಡ್ ಅದು ಸಿಕ್ಸ್ ವೀಲ್ ಸರ್ ಇದು.
ಸಿಕ್ಸ್ ವೀಲ್ ಅಲ್ವಾ ಸರ್ ಇದು? Six wheel tipper ನನ್ನನ್ನು ಯಾರೋ ಕೆಲವರು ಕೇಳಿದ್ರು, ಸೊ ಬೇಕು ಅನ್ನೋರು ನೋಡಿ, ಇಲ್ಲಿ ಸಿಕ್ಸ್ ವೀಲ್ ಟಿಪ್ಪರ್ ಇದೆ.
Six wheel six wheel vehicle sir ಇದು. ಹಳೇದಿದೆ ಸರ್ ಸ್ವಲ್ಪ.
ಲೆವೆನ್ ಮಾಡಲ್ ಅಲ್ವಾ ಸರ್?
ಹೌದು, ಡಾಕ್ಯುಮೆಂಟ್ಸ್ ಇದೆ ಸರ್ ಇದ್ರದ್ದು.
ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ ಸರ್? ಹಾಂ,
ಇದರದ್ದು ನಾವು ತ್ರೀ ಪಾಯಿಂಟ್ ಸೆವೆನ್ ಫೈವ್ ಅಂದ್ರೆ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಿದೀವಿ ಸರ್ ವೆಹಿಕಲ್ಗೆ, ನೆಗೋಷಿಯಬಲ್ ಇದೆ.
ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಟಿಪ್ಪರ್ ಸಿಗ್ತಾ ಇದೆ ಅಂದರೆ ಕಣ್ಮುಚ್ಕೊಂಡು ತೊಗೊಂಡು ಹೋಗ್ಬೋದು. ಬನ್ ಖಂಡಿತ ಬನ್ನಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಸೊ ಇದಕ್ಕೆ ಒಂದು ಟೈಯರ್ ಇಲ್ಲ, ಇವಾಗ ಹೇಳ್ತೀನಿ ನೋಡಿ. ಒಂದು ಸೈಡ್ ಎರಡು ಟೈಯರ್ ಇದೆ, ಒಂದು ಸೈಡ್ ಒಂದು ಟೈಯರ್ ಇದೆ. ಟೈಯರು ಅಷ್ಟು ಮಾತ್ರನೇ ಇದೆ ಗಾಡಿ. ಆದರೆ ಮೂರುವರೆಗೆ ನಿಮಗೆ ಟಿಪ್ಪರ್ ಲಾರಿ ಸಿಗುತ್ತೆ ಅಂದರೆ ಕಣ್ಮುಚ್ಕೊಂಡು ಎತ್ಕೊಂಡು ಹೋಗ್ಬೋದಲ್ವ ಸರ್?
ಹೌದು, ತಗೋಬೋದು ಸರ್, ಏನ್ ಇಶ್ಯೂ ಇಲ್ಲ. ರನ್ನಿಂಗ್ ಇದೆ ವೆಹಿಕಲ್, ವೆಹಿಕಲ್ ರನ್ನಿಂಗ್ ಇದೆ.
ಹಾಂ ಸರ್, ಇದಕ್ಕೆ ಲೋನ್ ಸಿಗಲ್ಲ ಅನ್ಕೊಂತೀನಿ.
ಲೋನ್ ಅಂದ್ರೆ ಹೇಗಿದೆ ಸರ್, ಅದು ಕಸ್ಟಮರ್ ಇದ್ರ ಮೇಲೆ ಡಿಪೆಂಡ್ ಇರುತ್ತೆ ಸರ್.
ಓಕೆ,
ಕಸ್ಟಮರ್ದು ಸಿಬಿಲ್ ಗಿಬಿಲ್ ಚೆನ್ನಾಗಿದ್ರೆ ಇದಕ್ಕೂ ಲೋನ್ ಕೊಡ್ತಾರೆ.
ಅದಕ್ಕೂ ಲೋನ್ ಸಿಗುತ್ತೆ.
ಹೌದು, ಸಿಬಿಲ್ ಚೆನ್ನಾಗಿದ್ದು ಇದು ಇದ್ರೆ ಲೋನ್ ಕೊಡ್ತಾರೆ.
ಓಕೆ ಸರ್, ಹಳೇದಲ್ವ ಸರ್ ಇದು? ಟಾಟಾ sixteen thirty turbo.
ಹೌದು, Sixteen thirteen ಹೌದು
Okay, super sir. Sir ಇನ್ನೂ ಈ ಈ ಕಡೆ ಎಲ್ಲ ಕಾಣ್ತಿದೆಯಲ್ಲ ಸರ್?
ಸರ್. ಈ ಕಡೆ ಬಂದದೆಲ್ಲ ಗಾಡಿಗಳು ಏನಿದೆ ಸರ್, ಕೆಲವೊಂದು ಲೋನಿಗೆ ಬಂದಿರುತ್ತೆ.
ಹಾಂ ಸರ್, ಇಲ್ಲೆಲ್ಲ ಕಾಣ್ತಿರೋವೆಲ್ಲ ಸರ್, ಭಾರತ್ ಬೆಂಜ್ ಇದೆ, ಟಾಟಾ ಇದೆ.
ಅಂದ್ರೆ ಇವೆಲ್ಲ ಕೆಲವೊಂದು ಕ್ಲೈ ಇಲ್ಲಿ ಕ್ಲೈಂಟ್ಸ್ ವೆಹಿಕಲ್ಸ್ ಇದೆ ಇರ್ತಾವೆ ಸರ್. ನಮ್ಮಲ್ಲಿ ಎಲ್ಲಾ ವೆಹಿಕಲ್ ಎಲ್ಲಾ ಫೈನಾನ್ಸ್ ಇಂದ ನಮ್ ಟೈಅಪ್ ಇದೆ.
ಹಾಂ,
ಹಾಗಾಗಿ ನಾವು ಎಲ್ಲ ಕ್ಲೈಂಟ್ಸ್ ಇನ್ ವೆಹಿಕಲ್ ಇದೆ. ಇದೆ ನೋಡಿ ಇದು.
ಅದೇ ಸರ್, ಈಗ ಹೊಸ ಹೊಸ ಗಾಡಿಗಳೆಲ್ಲ ನಿಲ್ಸಿದ್ದೀರಾ ನೋಡಿ, ಮಹೀಂದ್ರ.
ಹೌದು, ಇದು ಇದು ಎಸ್ ಬ್ಯಾಂಕ್ ಇಂದು ಎಸ್ ಬ್ಯಾಂಕ್ ಇಂದ ಇದೆ ಸರ್ ಇದು.
ಓಕೆ, ಈಗ ಸೀಸ್ ಮಾಡಿ ತಗೊಬಂದು ನಿಲ್ಸಿರೋದು.
ಆಮೇಲೆ ಆ ಕಡೆ ಭಾರತ್ ಬೆಂಜ್ ಡ್ಯಾಮ್ಲರ್ ಫೈನಾನ್ಸ್. ಹೌದು ಸರ್, ಸೀಸ್ ಮಾಡಿ ನಮ್ಮಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಇದೆ ಸರ್. ಪಾರ್ಕಿಂಗ್ ಪ್ಲಸ್ ಸೆಲ್ಲಿಂಗು ಇದೆ ಸರ್ ಅದು.
ಓಕೆ,
ನಮ್ಮಲ್ಲಿ ಆಫ್ಲೈನ್ ಆನ್ಲೈನ್ ಎರಡು ಸೆಲ್ಲಿಂಗ್ ಆಗುತ್ತೆ.
ಹಾಂ,
ಅದು ಇವ್ರೆ ಆನ್ಲೈನ್ ಅಲ್ಲಿ ಸೆಲ್ಲಿಂಗ್ ನಮಗೆ ಇದು ಕೊಡ್ತಾರೆ, ನಾವು ಅದಕ್ಕೆ ಬಿಡ್ ತಗೊಂಡು ನಾವು ಕಳ್ಸಿಕೊಡ್ತೀವಿ ಸರ್.
ಈಗ ಯಾರಿಗಾದ್ರೂ ಈಗ ಕಸ್ಟಮರ್ ಬಂದು ಸರ್, ಈಗ ನಮ್ಗೆ ಈ ಗಾಡಿ ಬೇಕು ಅಂದರೆ ಇದು ಅಪ್ರೂವಲ್ ಮಾಡಿ ಕೊಡ್ತೀರಾ ಹೆಂಗೆ?
ಇದು ಐಶೆ ಸರ್. ಇದು ಈ ಗಾಡಿ ನಾವು ಬೇಕಂದ್ರೆ ಅವ್ರ ಕಡೆ ನಾವ್ ಏನ್ ಮಾಡ್ತೀವಿ, ಎಲ್ಲ ಡೀಟೇಲ್ಸ್ ತಗೊಂತೀವಿ ಸರ್. ಅವ್ರ ಕಡೆ ಡೀಟೇಲ್ಸ್ ತಗೊಂಡು ಕಸ್ಟಮರ್ ಡೀಟೇಲ್ಸ್ ಎಲ್ಲ ತಗೊಂಡು ಆಮೇಲೆ ಅವ್ರ ಕಡೆ ಒಂದು ಅವ್ರದ್ದು ಒಂದು ಪ್ರಾಕ್ಸಿ ಫಾರ್ಮ್ ರೇಟ್ಸ್ ತಗೊಂತೀವಿ.
ಕಸ್ಟಮರ್ ಡೀಟೇಲ್ಸ್ ತಗೊಂತೀರಾ? ಓಕೆ,
ರೇಟ್ ತಗೊಂಡು ನಾವೇನ್ ಮಾಡ್ತೀವಿ, ನೆಕ್ಸ್ಟ್ ಕ್ಲೈಂಟ್ ಜೋಡಿ ಮಾತಾಡಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಅಕಸ್ಮಾತ್ ಅವ್ರ ಏನಾರು ಓಕೆ ಕೊಡ್ತೀವಿ ನಾವು ಅಂದ್ರೆ ಅದು ನಾವು ವೆಹಿಕಲ್ ಸೇಲ್ ಮಾಡು ಕೊಡ್ತೀವಿ.
ಹಾಂ ಹಾಂ Okay okay sir, super. ಅಲ್ಲಿ ಒಂದು ಇದಿದೆಯಲ್ಲ ಸರ್, ಅದು ಸೇಲ್ ಆಗಿದೆಯಾ ಸರ್?
ಅದು ಎಸ್ಕವೇಟರ್ ಸರ್ ಅದು.
ಹಾಂ,
ಅದು excavators twenty twenty model, J C B two twenty five.
okay, ಹಾಂ,
ಅದು ಮೊನ್ನೆ ಆಕ್ಷನ್ ಅಲ್ಲಿ ಸೇಲ್ ಆಗಿದೆ ಸರ್.
ಸೇಲ್ ಆಗಿದೆ.
ಅದು ಮೊನ್ನೆ ಆಕ್ಷನ್ ಅಲ್ಲಿ ಸೇಲ್ ಆಗಿದೆ.
Okay,
ರನ್ನಿಂಗ್ ಕಂಡೀಷನ್ ಇದೆ sir vehicle.
super sir, super sir. So ಈ ವೆಹಿಕಲ್ಸ್ ಎಲ್ಲ ಎಷ್ಟು ದಿನನೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು ವಾರ ಇರ್ಬೋದು, ಹತ್ತು ದಿನ ಇರ್ಬೋದು. ಗಾಡಿಗಳು ಬದಲಾಗ್ತಾ ಇರ್ತವೆ, ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ.
ಬದಲಾಗಿರುತ್ತೆ, ಬರ್ತಾ ಇರುತ್ತೆ, ಹೋಗ್ತಿರುತ್ತೆ. ಪ್ರತಿ ಆಕ್ಷನ್ ಇರುತ್ತಲ್ಲ ಸರ್, ಗಾಡಿಗಳು ಚೇಂಜ್ ಚೇಂಜ್ ಆಗ್ತಿರುತ್ತೆ.
ಹಾಂ, ಮತ್ತೆ ನೀವು ಈ ವಿಡಿಯೋನ ಹದಿನೈದು ದಿನಕ್ಕೆ ನೋಡಿ ಸರ್, ನಾನು ಇಂಥ ಗಾಡಿ ನಿಮ್ಮ ವಿಡಿಯೋದಲ್ಲಿ ನೋಡಿದೆ, ಅದು ಇದೆಯಾ ಅಂತ ಕೇಳಿದ್ರೆ ಇರೋದಿಲ್ಲ.
ಹೌದು ಸರ್, ಹೌದು ಹೌದು.
ಸೊ ಇಲ್ಲಿಗೆ ಬನ್ನಿ, ಬೇರೆ ಕಡೆ ಸೇ ಸೇಮ್ ವೆಹಿಕಲ್ ಇರುತ್ತೆ, ಬೇರೆ ಇರುತ್ತೆ, ಬಂದು ಚೆಕ್ ಮಾಡ್ಕೊಬೋದು, ಕಾಲ್ ಮಾಡಿ ತಿಳ್ಕೊಬೋದು.
ಮತ್ತೆ ಬರ್ತಿರ್ತಾವ ಸರ್. ಹೌದು ಹೌದು
Hello sir, thank you sir.
ಹೌದು ಸರ್, ಹೌದು ಹೌದು, correct sir. Okay, thank you.
Sir ನಮಸ್ತೆ ಸರ್.
ನಮಸ್ಕಾರ ಸರ್, ನಾನು ಗೋವಿಂದ್ ಸಿಂಗ್ ಅಂತೇಳಿ Shriram auto Mall ಹುಬ್ಳಿಯಲ್ಲಿ ಸೇಲ್ಸಿಗಿದ್ದೀನಿ ಸರ್.
ಸರ್ ಹಾಂ, ಓಕೆ
ಈ ಗಾಡಿ ಬಂದ್ಬಿಟ್ಟು T V S Radeon two thousand twenty two model.
ಹಾಂ. okay ಹಾಂ.
ಎಲ್ಲ ಗಾಡಿ ಡಾಕ್ಯುಮೆಂಟ್ ಎಲ್ಲ ರೆಡಿ ಇದೆ ಸರ್.
ಓಕೆ ಸೊ ಎರಡು ಇದೆಯಲ್ಲ ಸರ್?
ಗಾಡಿ ಫಸ್ಟ್ ಕ್ಲಾಸ್ ಇದೆ, ಚೆನ್ನಾಗಿದೆ. ಹಾಂ ಹಾಂ ಇದು ರೇಡಿಯಾನ ಸರ್.
ಇದು ರೇಡಿಯಮ್ ಅಲ್ಲ? ಹಾಂ.
ಇದು ಸೇಮ್ ಮಾಡಲ್ ಸರ್, ಇಪ್ಪತ್ತೆರಡು ಮಾಡಲ್, ಎರಡು ಗಾಡಿ.
ಓಕೆ.
ಒಂದು ನಲ್ವತ್ತೈದು ಸಾವಿರ ಆಜು ಬಾಜು ಹೋಗಿತ್ತು ಸರ್.
ಆಜು ಬಾಜು ಆಗುತ್ತೆ.
ಹಾಂ ಹಾಂ ಆಗುತ್ತೆ ಸರ್.
ಸೊ ಒಳ್ಳೆ ಮೈಲೇಜ್ ಗಾಡಿ ಅಲ್ವಾ ಸರ್ ಅದು?
ಹಾಂ, ಚಲೋ ಮೈಲೇಜ್ ಸರ್. ಹೆಡ್ಲೈಟ್ ಗಿಡ್ಲೈಟ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿ ಎಲ್ಲ.
ಓಕೆ ಸರ್, ಈಗ ಕಸ್ಟಮರ್ಸ್ ಬಂದರೆ ಅದಕ್ಕೆ ಡಾಕ್ಯುಮೆಂಟ್ ರೆಡಿ ಇರುತ್ತಲ್ಲ ಸರ್?
ಡಾಕ್ಯುಮೆಂಟ್ ನಾವು ವಿತೌಟ್ ಡಾಕ್ಯುಮೆಂಟ್ ಇದೆ ಸರ್. ಆ್ಯಕ್ಚುಲಿ ಆರ್ ಸಿ ಇಲ್ಲ, ಅದು ಮಾಡ್ಕೋಬೇಕಾಗುತ್ತೆ.
ಹ್ಞೂ ಓಕೆ, ನಿಮ್ಮ ಕೈಗೆ ಕೊಟ್ಟರು ನೀವು ಮಾಡ್ಕೊಡ್ತೀರಾ ಇಲ್ಲ ಅವರೇ ಮಾಡ್ಕೊತೀರಾ?
ಅದಕ್ಕೆ ಏನು ಬೇಕಾಗಿದ್ದ ಡಾಕ್ಯುಮೆಂಟ್ ಏನು ಬೇಕು ಅವು ಅದು ಅದು ಹೆಲ್ಪ್ ಮಾಡ್ತೀವಿ ಸರ್, ಹೆಲ್ಪ್ ಮಾಡ್ತೀವಿ ನಾವು.
Okay okay okay
ಏಜೆಂಟ್ number ಕೊಡ್ತೀವಿ, ಹೆಲ್ಪ್ ಮಾಡ್ತೀವಿ, ಏನು ಬೇಕು ಅದೆಲ್ಲ.
ಸರ್ ಇದು?
ಇದು ಟಿ ವಿ ಎಸ್ ಎನ್ ಟಾರ್ಕ್ sir, ಇಪ್ಪತ್ತೆರಡು ಮಾಡಲು.
ಹೌದು,
ಇದೊಂದು ಅರವತ್ತು ಸಾವಿರ ಆಜು ಬಾಜು ಆಗುತ್ತೆ ಸರ್.
ಆಜು ಬಾಜು ಆಗುತ್ತೆ ಸರ್.
ಹಾಂ ಸರ್.
ಡಿ ಒಂದಿದೆ.
ಹಾಂ, ಹೊಂಡಾ ಇದು ಇದೆ ಸರ್, ಹೊಂಡಾ ಡಿ ಎಕ್ಸ್ ಇದೆ.
ಹಾಂ, ಮಾಡಲು ಸರ್?
ಇದು ಎಲ್ಲ ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡಲೇ ಇದಾವೆ ಸರ್, ಎಲ್ಲ ಟ್ವೆಂಟಿ ಟೂ.
ಎಲ್ಲ ಎರಡು ವರ್ಷ ಒಂದು ವರ್ಷ ಹೋಲ್ಡ್ ಆಗಿರುತ್ತೆ ಸರ್.
ಹೌದು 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 ಸರ್, ಎಲ್ಲ ಹೊಸ ಗಾಡಿಗಳೇ.
ಇದೊಂದು ಪ್ರೈಸ್ ಹೇಳಿ ಸರ್, ಇದು ಈ ಗಾಡಿದು ನಮಗೆ.
ಇದು ನೋಡಿ ಸರ್, ಇದು ಫ್ಯಾಸಿನೋ, ಯಮಾ ಫ್ಯಾಸಿನೋ ಇದೆ.
ಹಾಂ, ಓಕೆ, ಇದು ಅಷ್ಟೇ.
ಇದು ಒಂದು ಹೌದು ಹೌದು sir.
Okay sir, Shine Passion Pro ಇದೆ.
Shine ಇಪ್ಪತ್ತು, ಹಾಂ, ಇದು ಇಪ್ಪತ್ತೆರಡು ಇದೆ ಸರ್.
ಹಾಂ,
ಒಂದು ಎಪ್ಪತ್ತು ಸಾವಿರ ಆಜು ಬಾಜು ಆಗುತ್ತೆ ನೋಡಿ ಸರ್.
ಆಜು ಬಾಜು ಆಗುತ್ತೆ. ಅದು ಹೊಸ ಗಾಡಿ ಒಂದು ಲಕ್ಷ ಮೇಲೆ ಇದೆಯಲ್ಲ ಸರ್ ಈಗ?
ಹಾಂ ಸರ್, ಹೌದು ಹೌದು ಸರ್, ಒಂದು ಇಪ್ಪತ್ತೈದು ಇದೆ ಸರ್.
ಹೌದು sir.
ಹ್ಞೂ, Shine Passion Pro ಇದೆ ನೋಡಿ ಸರ್, ಇದು ಚೆನ್ನಾಗಿದೆ, ಇಪ್ಪತ್ತೊಂದು ಮಾಡಲ್ ಸರ್.
Passion Pro ಇಪ್ಪತ್ತೊಂದು ಮಾಡಲು.
ಹೌದು ಸರ್, ಒಂದು ಅರವತ್ತು ಸಾವಿರ ಆಜು ಬಾಜು ಆಗುತ್ತೆ ನೋಡಿ ಸರ್.
ಓಕೆ ಸೊ ಇನ್ನೂ ಒಂದು ಸಿಟಿ ಹಂಡ್ರೆಡ್ ಇದೆ. ಸೊ
ಹೌದು ಸರ್, ಇದು ಒಂದು ಇಪ್ಪತ್ತೊಂದು ಇದೆ ಸರ್ ಮಾಡಲ್, ಒಂದು ಅರವತ್ತು ಸಾವಿರ, ಐವತ್ತೈದು ಅರವತ್ತು ಸಾವಿರ ಮಟ್ಟ ಆಗುತ್ತೆ ಸರ್.
ಹಾಂ, ಅರವತ್ತು ಸಾವಿರ. ಸೊ ಈಗ ಅವೆಲ್ಲ ತಗೊಳಕ್ ಹೋದ್ರೆ ಈಗ ಶೋರೂಮಲ್ಲಿ ನಮಗೆ ತೊಂಬತ್ತು ಸಾವಿರ ಒಂದು ಲಕ್ಷ ಮೇಲೆ ಆಗುತ್ತೆ.
ಹಾಂ, ತೊಂಬತ್ತು ಸಾವಿರ ಒಂದು ಲಕ್ಷ ಇದೆ ಸರ್ ನಿಯರ್ ಬೈ.
ಸೊ ಇವೆಲ್ಲನೂ ಹತ್ತು ಸಾವಿರ ಹದಿನೈದು ಸಾವಿರ ಕೂಡ ಓಡಿರಲ್ಲ, ನಿಮ್ಗೆ ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಸಿಗುತ್ತೆ.
ಹೌದು ಸರ್, ಎಲ್ಲ ನಿಮ್ಗೆ ಎಂಟು ಹತ್ತು ಎಂಟು ಹತ್ತು ಸಾವಿರ ರನ್ನಿಂಗ್ ಇದೆ ಸರ್ ಮ್ಯಾಕ್ಸಿಮಮ್.
ಹೌದು ಸರ್, ಹೌದು ಸರ್. ಈ ಜೂಪಿಟರ್ ಎರಡು ಸರ್, ಜೂಪಿಟರ್ ಹೇಳಿ sir.
Jupiter two thousand twenty two model ಇದೆ ಸರ್, ಎರಡು ಗಾಡಿ.
ಎರಡು ಟ್ವೆಂಟಿ ಟೂ ಮಾಡಲು
ಹೌದು ಹೌದು ಸರ್, ಒಂದು ಸೆವೆಂಟಿ ತೌಸಂಡ್ ಆಜು ಬಾಜು ಆಗುತ್ತೆ ನೋಡಿ ಸರ್.
ಆಜು ಬಾಜು ಆಗುತ್ತೆ.
ಅಂದರೆ with document, with document.
Okay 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 with documents
ಈ without document ಅಂದರೆ ನಿಮ್ಗೆ ಐವತ್ತು ಸಾವಿರ ಐವತ್ತೈದು ಸಾವಿರ ಒಳಗೆ ಹಾಂ ಕಮ್ಮಿಗೆ ಸಿಗುತ್ತೆ ಸರ್.
ಇನ್ನೂ ಕಮ್ಮಿಗೆ ಸಿಗುತ್ತೆ. ಓಕೆ ಸರ್. ಸರ್ ಇನ್ನೊಂದು ಸ್ಪ್ಲೆಂಡರ್ ಇದೆ, ಅದು ಹೇಳ್ಬಿಡಿ ಸರ್.
ಇದು ಸ್ಪ್ಲೆಂಡರ್ ಇಪ್ಪತ್ತೊಂದು ಮಾಡಲ್ ಇದೆ ಸರ್, ಒಂದು ಐವತ್ತೈದು ಸಾವಿರ ಆಜು ಬಾಜು ಆಗುತ್ತೆ ಸರ್.
ಸೊ ಈ ಗಾಡಿಗಳು ಕೂಡ ಕೇಳ್ತಾ ಇರ್ತಾರೆ ಸರ್.
ಹಾಂ, ಈ ಗಾಡಿ T V S X L H D sir, ಇವು ರೀಸೇಲ್ ಚೆನ್ನಾಗಿದೆ ಸರ್.
ಹಾಂ, heavy duty. ಹೌದು,
ಗಾಡಿ ಒಂದು ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ಆಜು ಬಾಜು ಆಗುತ್ತೆ ನೋಡಿ ಸರ್.
ಆಜು ಬಾಜು ಆಗುತ್ತೆ.
ಹಾಂ, ಇಪ್ಪತ್ತೆರಡು ಮಾಡಲು.
ಇಪ್ಪತ್ತೆರಡು ಮಾಡಲು.
ಹೌದು ಸರ್,
ಓಕೆ, ಅದು ಡಾಕ್ಯುಮೆಂಟು ಅವರೇ ಮಾಡ್ಕೊಬೇಕಾಗುತ್ತೆ.
ಅವರೇ ಮಾಡ್ಕೋಬೇಕು ಸರ್.
ವಿತೌಟ್ ಡಾಕ್ಯುಮೆಂಟ್ಸಲ್ಲಿದೆ.
ಇಲ್ಲ ನಿಮ್ಗೆ ಮೂವತ್ತೆಂಟು ಸಾವಿರ ಬೀಳುತ್ತೆ ಸರ್.
ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ, ಇನ್ನೊಂದು ಹತ್ತು ಸಾವಿರ ಜಾಸ್ತಿ ಆಗುತ್ತೆ.
ಹೌದು, ಮೂವತ್ತೆಂಟು, ಹೌದು ಸರ್, ಮೂವತ್ತೆಂಟು ಸಾವಿರವರೆಗೂ ಬೀಳುತ್ತೆ.
ಓಕೆ ಸರ್, ಆಕ್ಟಿವಾ ಸರ್?
ಇದು ಇದೆ ನೋಡಿ ಸರ್, ಇದು ಇಪ್ಪತ್ತೆರಡು ಮಾಡಲ್ ಇದೆ.
ಹಾಂ,
ಇದು ಕಮ್ಮಿ ಅಂದ್ರೆ ನಿಮ್ಗೆ ಅರವತ್ತು ಅರವತ್ತೈದು ಸಾವಿರ ಆಗುತ್ತೆ ಸರ್.
ಹೌದು. Okay okay sir, thank you sir.
Okay, thank you sir, ನಮಸ್ಕಾರ.
ಸೊ ಚೆನ್ನಾಗಿ ಮಾಡ್ತಾ ಇದ್ವಿ ಯೂಸ್ಡ್ ವೆಹಿಕಲ್ಸು. ಮೇಜರ್ ನಮ್ಮದು ಕಾನ್ಸೆಪ್ಟ್ ಅಂದರೆ ಸೆಲ್ಲರ್ಗೂ ತೊಂದರೆ ಆಗಬಾರ್ದು, ಬೈಯರ್ಗೂ ತೊಂದರೆ ಆಗಬಾರ್ದು.
Okay.
ಒಂದು ಅಥರೈಸ್ಡ್ ಆಗಿ ಯೂಸ್ಡ್ ವೆಹಿಕಲ್ ಮಾರಕ್ಕೆ ಒಂದು ಪ್ಲಾಟ್ಫಾರ್ಮ್ ಮಾಡೋಣ ಅಂತ ಮಾಡಿದ್ವಿ. ನಮ್ಮ ಸೇಲ್ಸ್ ಎಕ್ಸಿಕ್ಯೂಟಿವ್ ಡಾಕ್ಯುಮೆಂಟ್ಸ್ ಬಗ್ಗೆ ಪೂರ್ತಿ ವೆರಿಫೈ ಮಾಡ್ತಾರೆ.
ಹ್ಞೂ
ಎಚ್ ಪಿ ಎಂಟ್ರಿ ಇದೆ ಇಲ್ವಾ, ಆರ್ ಸಿ ಕರೆಕ್ಟ್ ಇದೆಯಾ, ಆಕ್ಸಿಡೆಂಟ್ ಆಗಿದೆಯಾ, ಎಲ್ಲ ಚೆಕ್ ಮಾಡ್ತಾರೆ. ಅದೇ ರೀತಿ ನಮ್ಮ ಸರ್ವಿಸ್ ಇಂಜಿನಿಯರು ಚಾಸಿ ನಂಬರ್ ಚೆಕ್ ಮಾಡ್ತಾರೆ, ಇಂಜನ್ ನಂಬರ್ ಚೆಕ್ ಮಾಡ್ತಾರೆ, ಆಕ್ಸಿಡೆಂಟ್ ಆಗಿದೆ ಇಲ್ವಾ, ಗಾಡಿ ಬಾಡಿ ಚೆಕ್ ಮಾಡ್ತಾರೆ. ಎರಡೂ ಕಡೆಯಿಂದ ಚೆಕ್ ಮಾಡಿ ಅವ್ರ ಲೋನ್ ಇದೆಯಲ್ಲ ಎಲ್ಲ ಕನ್ಸಿಡರ್ ಮಾಡಿ ನಾವು ಆಕ್ಷನ್ ಟ್ಯಾಗ್ ಮಾಡ್ತೀವಿ. ಪ್ರತಿ ಶನಿವಾರ ನಮ್ಮದು ಆಕ್ಷನ್ ನಡೀತಾ ಇರುತ್ತೆ.
ಆಕ್ಷನ್ ಇರುತ್ತೆ.
ಹಂಡ್ರೆಡ್ ಪ್ಲಸ್ ಕಸ್ಟಮರ್ ಬರ್ತಾ ಇದ್ದಾರೆ.
ಹ್ಞೂ
ಎಲ್ಲ ಗಾಡಿಗಳನ್ನು ನಾವು ಇಲ್ಲಿ ಮಾರ್ತಾ ಇದ್ವಿ.
ಓಕೆ.
ಸೊ ಯಾವುದೇ ರೀತಿ ನಿರ್ಭಯವಾಗಿ ಇಲ್ಲಿ ಗಾಡಿ ಖರೀದಿ ಮಾಡ್ಬೋದು.
ಹ್ಞೂ
ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಿರ್ತೀವಿ, ಗಾಡಿ ಕಂಡೀಷನ್ ವೆರಿಫೈ ಮಾಡಿರ್ತೀವಿ. ಅದೇ ರೀತಿ ಸೇಲ್ ಮಾಡ್ಬೇಕಾದ್ರೆ ಐವತ್ತು ವರ್ಷದ ಕಂಪ್ನಿ ಇದು.
ಹೌದು,
ನೀವು ಗಾಡಿ ಬಿಟ್ಟು ಹೋದ್ರೆ ನಿಮ್ಮ ಅಕೌಂಟಿಗೆ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಬರುತ್ತೆ, ಅದರಲ್ಲಿ no doubt.
No doubt.
So buyer ಆಗಲಿ ಸೆಲ್ಲರ್ ಆಗಲಿ ನಿಶ್ಚಿಂತೆಯಿಂದ ಇಲ್ಲಿ ವ್ಯವಹಾರ ಮಾಡ್ಬೋದು.
ಹ್ಞೂ
ಆ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ವಿ.
ಸರ್, ಎಷ್ಟಿದೆ ಸರ್ ಅಮೌಂಟ್ ಈಗ ಆಕ್ಷನ್ಗಂತ ಬಂದರೆ ಕಸ್ಟಮರ್ ಎಷ್ಟು ಫೀಸ್ ಪೇ ಮಾಡಬೇಕು ಸರ್?
ಇಪ್ಪತ್ತು ಸಾವಿರ ರೂಪಾಯಿ ಟೋಕನ್ ತೊಗೋಬೇಕು.
ಓಕೆ.
ನೂರ ಇಪ್ಪತ್ತು ರೂಪಾಯಿ ನಾನ್ ರಿಫಂಡಬಲ್ ಇದೆ, ಅದನ್ನು ರಿಜಿಸ್ಟ್ರೇಷನ್ ಫೀಸ್ ಮಾಡಿಕೊಂಡು ನೂರ ಇಪ್ಪತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ರಿಫಂಡ್ ಆಗಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ರಿಫಂಡ್ ಆಗುತ್ತೆ.
ಹ್ಞೂ ಇಪ್ಪತ್ತು ಸಾವಿರದ ನೂರ ಎಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಓಕೆ. ಹ್ಞೂ ರಿಫಂಡ್ ಆಗುತ್ತೆ,
ಇನ್ ಕೇಸ್ ನೀವು ಗಾಡಿ ತೊಗೊಂಡ್ರೆ ನಾವು ಅದನ್ನು ರಿಫಂಡ್ ಮಾಡಲ್ಲ, ಅದನ್ನು ಕ್ಲೋಸ್ ಮಾಡ್ಕೊಡ್ತೀವಿ ಅದರಲ್ಲಿ.
ಅದರಲ್ಲಿ ಮೈನಸ್ ಆಗುತ್ತೆ. ಓಕೆ.
ಸೊ ಇದು ನಮ್ಮದು ಮೇನ್ ಕಾನ್ಸೆಪ್ಟ್ ಈ ಥರ ಇದೆ.
ಸೊ ಪ್ರತಿ ಇಲ್ಲಿ ಶನಿವಾರ ಅಲ್ವಾ ಸರ್ ಆಕ್ಷನು?
ಪ್ರತಿ ಶನಿವಾರ ಆಕ್ಷನ್ ನಡೆಯುತ್ತೆ. ಇನ್ನು ರೆಗ್ಯುಲರ್ ಆಗಿ ಬಂದರು ನಾವು ಅವ್ರಿಗೆ ಯಾವ ಬೇಕು ಗಾಡಿ ತೋರಿಸಿ, ಅವ್ರಿಗೆ ಕುಂದ್ರಿಸ್ಕೊಂಡು ಟ್ರಯಲ್ ತೋರಿಸಿ, ಡಾಕ್ಯುಮೆಂಟ್ಸ್ ತೋರಿಸಿ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟು ಅವ್ರಿಗೆ ಸ್ಯಾಟಿಸ್ಫೈ ಆದಮೇಲೆ ನಾವು ಅದನ್ನು ಡೀಲ್ ಕ್ಲೋಸ್ ಮಾಡ್ತೀವಿ.
ಹ್ಞೂ ಓಕೆ.
ಸೊ ಯಾರಿಗೂ ತೊಂದರೆ ಆಗಬಾರ್ದು. ಯೂಸ್ಡ್ ವೆಹಿಕಲ್ ನೀವು ಹೆಂಗೆ ಶೋರೂಮ್ಗೆ ಹೋಗಿ ತೊಗೊಂತೀರಿ ಅದೇ ರೀತಿ ಯೂಸ್ಡ್ ವೆಹಿಕಲ್ಗೆ Shriram auto Mall is the best place.
ತೊಂದರೆ ಹೌದು ಸರ್. ಒಂದು certified company ಥರ ಒಂದು ಟ್ರಸ್ಟೆಡ್.
ಹೌದು, ಅದ ಒಂದು ನಿಶ್ಚಿಂತೆಯಾಗಿ ಬಂದು ತೊಗೋಬೋದು.
ಹೌದು ಸರ್, ತೊಗೊಬೋದು ಸರ್.
ಐವತ್ತು ವರ್ಷದ ಕಂಪ್ನಿದು ಟ್ರಸ್ಟ್ ಇದೆ ಈ company.
Okay sir. Sir, ಈಗ ನಾವು ಇಲ್ಲಿ ಯಾವ್ಯಾವ ವೆಹಿಕಲ್ ಇದೆ ಅಂತ ಒಂದು ರೌಂಡ್ ಹಾಕೊಂಬರೋಣ ಸರ್, ನೋಡ್ಕೊಂಬರೋಣ ಸರ್.
ಓಕೆ ಓಕೆ
ನಿಮ್ಮ ಎಂಪ್ಲಾಯೀಸ್ ಕಡೆಯಿಂದ ನಾವು ಗಾಡಿಗಳನ್ನ ವೀಕ್ಷ ನೋಡ್ಕೊಂಬರ್ತೀವಿ ಸರ್.
ಓಕೆ ನಮ್ಮ ಸರ್ವಿಸ್ ಇಂಜಿನಿಯರ್ ಪವನ್ ಇದ್ದಾರೆ.
ಹಾಂ,
ಸೊ ಅವ್ರು ನಿಮಗೆ ಈಚ್ ಆ್ಯಂಡ್ ಎವ್ರಿ ವೆಹಿಕಲ್ದು ಡೀಟೇಲ್ಸ್ ಕೊಡ್ತಾರೆ. ನೆಕ್ಸ್ಟ್ ಅವರ ಇದು ಮಾಡಿ.
thank you sir.
Thank you, thank you Ramesh.